ಟೋಟಲ್ ನಮ್ಮ ಟ್ರಿಪ್ಪಿನ ಟೋಟಲ್ ಖರ್ಚು ಬಂದು ಜನ ಅವ್ರಿಗೇನೋ ಯೂಟ್ಯೂಬ್ನವ್ರು ಕೊಡ್ತಾರೆ, ಎಲ್ಲ ಅಡ್ಡಾಡ್ತಾರ ಮಾಡ್ತಾರೆ. 100 ರೂಪಾಯಿನ ಕಡಿಮೆ 5,000 ರೂಪಾಯಿ ಪರ್ ಹೆಡ್ ಟಿಕೆಟ್.
ಅನುಭವಿಸ್ಬೇಕು. ಹುಟ್ಟೈತೆ ಅಂದ್ಮೇಲೆ ಜೀವ ಎಲ್ಲರೂ ಒಂದ್ಸಲ ಪ್ರಯತ್ನ ಮಾಡಕ್ಕೆ ಏನು.
ಯಾಕಂದ್ರೆ ದುಡಿಯೋಕೆ
ಒಟ್ಟು Flight Ticket 20,000 ರೂಪಾಯಿ ಆತ್ರಿ.
20,000 ರೂಪಾಯಿ Flight Ticket. ನಮ್ದು ಕೆಪಾಸಿಟಿ ಏನೈತೆ ಅದು ನಮ್ಮ ತಕ್ಕಂಗೆ ನಾವು ಎಲ್ಲ ರೀತಿಯಿಂದ ಕಡಿಮೆ ರೇಟ್ ಒಳಗೆ ತೊಗೊಂಡ್ರೆ ಅಡ್ಡಿ ಇಲ್ಲ. ನಮ್ಮ ಪ್ಲ್ಯಾನ್ ಇವೆಲ್ಲ ನಾವು ಈ ಥರನೇ ಮಾಡೋದು.
ಒಂದು ಕಡೆ ಊಟಕ್ಕೆ ಹೋದ್ರೆ 300-400 ರೂಪಾಯಿ ಆದ್ರೆ ಹೊಟ್ಟೆ ತುಂಬ. 500
ಮಕ್ಳು ಇರ್ತಾರಲ್ರಿ, ಅವ್ರಿಗೆ ಮಾತ್ರ ನಾವು ಈ ಥರ ತೊಡಿ ಮಾಡ್ಸ್ಕೊಂಬಂದೀವಿ ನಾವು. ಅವಕ್ಕೆಲ್ಲ ಒಂದೊಂದಕ್ಕೆ 500 ಇದು ಟಿಕೆಟ್ ಪ್ರೈಸ್ ಕಡಿಮೆ ಇರತ್ತೆ. ನೀವು ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಬೆಂಗ್ಳೂರಿಗೆ ಹೋಗಿದ್ದು ಮತ್ತು ವಾಪಸ್ ರಿಟರ್ನ್ ಜರ್ನಿ ಇಷ್ಟ
5 ಮಿನಿಮಮ್ 4 ಜನ ಇದೀವಿ. 1 ಲೀಟರ್ ಬಾಟ್ಲಿಗೆ 200.
ಅಲ್ಲಿ ಉಳ್ಕೊಂಡಿದ್ದು,
ರೂಮು, ಆಮೇಲೆ ಕ್ಯಾಬು, ಆಟೋ.
ನಾವು ತಿಂದಿದ್ದು, ನಾವೇನೋ ಶಾಪಿಂಗ್ ವಿಡಿಯೋಕ್ಕೋಸ್ಕರ ಹೋಗಿದ್ರ, ನಾವು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಹಂಗೆ ಒಂದು ವೇಳೆ ಪ್ರಮೋಷನ್ ಆಗಿತ್ತಂದ್ರೆ ನಾವು ವಿಡಿಯೋಸ್ ಹಾಕಿ.
Our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಾವು ಆರಾಮದೀವಿ ನೋಡ್ರಿ. ಟೈಮ್ ನೋಡ್ರಿ, ಕರೆಕ್ಟ್ 9:30 ಆಯ್ತು. ನಮ್ಗೀಗ ಒಂದು ಬೆಳಗ್ಗೆನ ಕೆಲಸ ಆತಿತ್ತು. ಇವು ನೋಡ್ರಿ ಪೋಳ್ಸರ್ ಕಡೆ ಇಲ್ಲೇ ನವನಗರದಾಗ ನಮ್ಗೊಬ್ರು ಡಾಕ್ಟರ್ ಸಿಕ್ಕಾರ. ಈಗ ಮೊದಲಿಂದ ಇಲ್ಲೇ ಇರ್ತಾರೆ. ಅವ್ರ ಟೈಮು ನಮ್ಗೆ ಗೊತ್ತಿದ್ದಿಲ್ಲ ರೀ. ಮೊನ್ನೆ ನಾವು ಅಲ್ಲಿ ಡೈರಿ ಟಾಕೆಟ್ ತೋರ್ಸೋಕೆ ಹೋದಾಗ ಹೇಳಿದ್ರು, ನವನಗರದಾಗಿದ್ರೆಲ್ಲ ಮಗಲಾಗತ್ತೆ, ನಿಮ್ಗೆ ಹತ್ರ ಐತೆ, ಅಲ್ಲೇ ತೋರಿಸ್ರಿ ಅಂತೇಳಿ. ಅದ್ರ ಸಂಬಂಧ ನಿನ್ನೆ ಮೊನ್ನೆ ಮನೆ ತೋರ್ಸ್ಕೊಂಬಂದಿವಿ ರೀ. ಫುಲ್ಲು ಜ್ವರ ಇದ್ದು ರೀ. ಅವ ಆರಾಮಾದ, ಅವಂದು ಇನ್ಫೆಕ್ಷನ್ ನಿಮಗೆ ಹತ್ತೈತಿ. ಫುಲ್ಲು ರಾತ್ರಿ ನಿದ್ದೆ ಮಾಡಿಲ್ಲ ರೀ ಹುಡುಗಿದು. ಅವ್ನ ಔಷಧಿ ಮ್ಯಾಗ ಹಾಕಿದ್ವಿ, ಏನು ವರ್ಕ್ ಆಗಿಲ್ಲ ರೀ. ಮುಂಜಾನೆ ಮುಂಜಾನೆ ಮತ್ತೆ ಮೈ ಬೆಂಕಿ ಇಟ್ಟಂಗಾಗಿತ್ತು. ಅವ್ರು ಸರ್ 8:30 ಸಿಗ್ತಾರೆ. 8:30 ಹೋಗಿ ತೋರಿಸ್ಕೊಂಬಂದು ನೋಡ್ರಿ. ಈಗಾರ ಮೊನ್ನೆ ನಾವು ಒಂದು 1,000 ರೂಪಾಯಿ ಮತ್ತು ಈಗ ಒಂದು 500 ರೂಪಾಯಿ. ಯಾಕಂತಂದ್ರೆ ಹವಾಮಾನ ಚೇಂಜ್ ಆಗೈತಲ್ರಿ. ಮೊನ್ನೆ ಆ ಕಡೆ ಈ ಕಡೆ ಅಡ್ಡಾಡಿ ಬಂದ್ವಿ. ಮತ್ತು ಹೊರಗಿನ ಫುಡ್ ಅದು ಇದು, ಮತ್ತು ನೀರು ಒಂದು ಕಡೆ ನೀರಲ್ಲಲ್ರಿ, ಒಂದೊಂದು ಕಡೆ ಒಂದೊಂದು ಥರ ನೀರು ಇರ್ತಾವೆ. ಬಿಸ್ಲೇರಿ ನೀರು ಹಾಗೂ ಸಹಜ. ಇಲ್ಲಾಂದ್ರೆ ನಿನ್ನೆ ಅವ್ರ ಅಜ್ಜಿ ಊರಿಗೆ ಹೊಂಟಿದ್ರಿ, ಹಿಂಗೆ ಜ್ವರ ಬರೋದು ನೋಡಿ ಗ್ಯಾಪ್ ಕೊಟ್ಟಿತ್ತು. ಈಗ ತೋರ್ಸ್ಕೊಂಬಂದೀವಿ. ಹೋಗೋಣ ಅಜ್ಜಿಯವ್ರಿಗೆ. ಎಣ್ಣೆ ಎಲ್ಲ ಕರೆಕ್ಟಾಗಿ ಕುಡಿ, ಹೋಗುತ್ತೆ. ಇವತ್ತು ಊರಿಗೆ ಹೋಗ್ಬೇಕ್ರಿ. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಇಷ್ಟೊತ್ತನ ನಾಷ್ಟ ಮಾಡಿದ್ರಿ ನಮ್ಮ ಮೇಡಮ್. ಈಗ ಸರ್ಲ್ಯಾವ ಜುಮ್ ಹಾಕೈತೇನೆ. ಇಷ್ಟೊತ್ತನ ಬಟ್ಟೆ ಒಯ್ದೈತ್ರಿ ಹುಡುಗಿ ಪಾಪ ಅನ್ಕೊಂಡೈತಿ. ಅದಕ್ಕೆ ನಾನು ಹೊರಗೆ ನಾಷ್ಟ ತೊಗೊಂಬಂದಿನ್ರಿ. ಕೊಡಿ ಯಪ್ಪ, ಒಂದಿಷ್ಟು ನೋಡ್ರಿ. ಗೋಕಲ್ ತಂದಿ ನೋಡು. ಇದು ಈ ಕಡೆ ಇಲ್ಲೇ ಹೊರಗಿಂದ ಗೋಕಲ್. ನಿಂಗೇನು ತಂದಿನ ಗೆಸ್ಟ್ ಮಾಡು.
ನನಗೇನು ತಂದಿರ್ತಿ?
ನಿಂಗೆ ಇಷ್ಟ ಆಗಿದ್ದೀನಿ.
ಬೊಂಡ ಸೊಪ್ಪ.
ಹ್ಞೂ, ನನ್ನ ಹೆಂಡತಿ ಫಸ್ಟ್ ಟೈಮ್ ಮೊದಲ ಬಾರಿಗೆ ಬೋಂಡ ಸೂಪ್ ತೊಗೊಂಬಂದಿನ್ರಿ.
ಎಷ್ಟು ಜಾಣದನೇಪ್ಪ ಇದು.
ಬೋಂಡ ಸೂಪ್ ಕುಡಿದು ಬಿಡು.
Thank you. ನೆಗಡಿ ಐತೋ ನಂಗೆ, ಬೇಕು ಖಾರ ಖಾರ.
ವಿಚಾರ ಮಾಡಿದ್ನೆ, ಅವ್ರಿಗೆ ಇಡ್ಲಿ ತೊಗೊಂಡೆ, ಮತ್ತು ಇದು ಹೆಣ್ಣು ಇದು ತಿನ್ನಂಗಿಲ್ಲ, ನನ್ನ ಹೆಂಡತಿ ಇದು ಮಾಡ್ಕೋತೈತೆ ಅಂತೇಳಿ. ಹೆಣ್ಣಂದ್ರೆ ಹೆಂಡ್ತಿನ.
ಹಾಂ, ಹೆಣ್ಣಂದು ಹೆಂಡ್ತಿ ಕರೆಕ್ಟ್. ಹಾಂ.
ಹಾಗಾಗಿ ಮತ್ತು ಆಕಿ ಬೋಂಡ ಸೂಪ್ ಇಷ್ಟ ಅಲ್ರಿ. ಒಂದು ಬಾಲ್ ಹಾಕೊಂಡು ಹಂಗೆ ಹೋಟೆಲ್ ಹೆಂಗೆ ತಿಂತಾರೆ ಹಂಗೆ ತಿಂದ್ಬಿಡಿ ಅಂತಿ.
ಹ್ಞೂ,
ಗಟ್ಟಾಗ ಹಂಗೆ ಪಲಾವ್ ಮಾಡು, ತಿನ್ಕೊಂಡು ಊರಿಗೆ ಹೋಗೋಣ.
ಓಕೆ, ಹೋಗ್ಬಿಡಣ್ರಿ. ಹಾಂ, ತೊಗೊಂಡೋಗೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ಮಧ್ಯಾಹ್ನ ಟ್ರೈನಿಗೆ ಹೋಗ್ತೀವಿ ನಾವು. ಏನಿಲ್ಲ ಅಂದ್ರೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ಊಟ ಮಾಡಿ ಹೋಗೋಣ.
ನಾನು
ಹಾಂ ಸರಿ, ಪಲಾವ್
ನಿನ್ನೆ ಹೋಗ್ಬೇಕಂದಿದ್ರಿ, ಆ ಕಡೆ ಒಂದು ಮದುವೆ ಬಂತು, ಈ ಕಡೆ ಹಿಂಗೆ ಆರಾಮಿಲ್ದಂಗೆ ಆತು, ಹಿಂಗೆ ಆತು. ಸ್ವಲ್ಪ ಪೂರಾ ದೊಡ್ಡ ದೊಡ್ಡ ಕೆಲಸ ಅದ ರೀ ಈ ಸಲ. ಸ್ವಲ್ಪ ಕಾಯಾಗ ದೊಡ್ಡ ದೊಡ್ಡ ಅದಾವ, ಊರಿಗೆ ಹೋಗೋದೈತಿ. ಸ್ವಲ್ಪ ಅವು ತಿದ್ಪಡೆ ಇವು ತಿದ್ಪಡೆ ಭಾಳ ಅದಾವು.
ಇವಂದು ಜನ್ಮ ಪ್ರಮಾಣ ಪತ್ರ ತಿದ್ದುಪಡಿ ಮಾಡ್ಸೋದೈತ್ರಿ. ಅವ್ರ ಅಪ್ಪಾಜಿ ಹೆಸ್ರು ಸೇರಿಸೇ ಇಲ್ಲ ಅವರು, ಜಸ್ಟ್ ಮನ್ವಿತ್ ಡೊಪ್ಪಿ ಅಂತ ಮಾಡಿಬಿಟ್ರೆ. ಅದೆಲ್ಲ ಸರಿ ಮಾಡ್ಕೊಂಬರ್ಬೇಕು ಹಾಗೆ. ಮತ್ತು
ಮತ್ತು ಇವ್ರಿಗೂ ಮತ್ತೆ ಈಗ ಹೋದ್ರ ಮತ್ತೆ ಸಾಲಿ ಹೊಂಟ್ರ ಅಂತಂದ್ರೆ ಹೋಗಕ್ಕಾಗಂಗಿಲ್ಲ.
ಹಾಂ, ಮತ್ತೆ ಹೋಗಲ್ಲ ಎಲ್ಲೂ.
ಹಂಗಾಗಿ ಸ್ವಲ್ಪ ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಬರ್ತಾರೆ. ಅವ್ರ ಅಜ್ಜಿ ಮನೆ ಸ್ಲ್ಯಾಬ್ ಹಾಕ್ಯಾರಂತ, ಸ್ಲ್ಯಾಬ್ ನೋಡ್ಕೊಂಡು ಮೆಟ್ಲ ಹತ್ತಿ ಜಿಗಿದಾಡಿ ಮೆಟ್ಲ ಮಾಡ್ಸ್ಯಾರಂತ ಅಜ್ಜಿ ಮನೆ ನೋಡಿ ಬರನ್ರಿ.
ಗೊತ್ತು, ನಾನು ಮಾಡಿಸ್ತಾ.
ಹ್ಞೂ ಹ್ಞೂ ಅವ್ರು ಶಿಂಕು ಮಾಡ್ಸ್ಯಾರಂತ್ರಿ ಅವ್ರ ಅಜ್ಜಿ ನಿನ್ನ ಫೋನ್ ಹಚ್ಚಿ ಹೇಳ್ಯಾರ್ರಿ. ಹಂಗಾಗಿ ಇವ್ರು ಚೆಕ್ ಮಾಡ್ಕೊಂಬರಕ್ಕೆ ಹೊಂಟಾರ. ಎಷ್ಟು ನಿಮಿಷ ಮಾತಾಡಿಲ್ಲಿ?
ಬರ್ರಿ. ನೀವು 2 ನಿಮಿಷದಾಗ ಇಷ್ಟು ವಿಷಯ ಹೇಳಿರೋ ನೀವು, ಅದೆಂಥ ಫಾಸ್ಟ್ ಹೇಳ್ತೀರ ಏನೋ.
ವಾವ್, ನಾನು ಎಂತಾಗಿದ್ರೆ ಅದನ್ನ ಈಗ 8 ನಿಮಿಷ ಮಾಡಿದೆ ಇಲ್ಲ.
ಇಲ್ಲ ಇಲ್ಲ, ನಾನು 3 ನಿಮಿಷದ ಮೇಲೆ ಮಾಡ್ತಿದ್ದೆ.
ಆಯ್ತು ಬರ್ರಿ, ನಾಷ್ಟ ಮಾಡು.
ಇಲ್ಲಿ ಯಾಕಂದ್ರೆ ನಾನು ಇವತ್ತು ಬೇಗ ಎದ್ದಿದ್ರಿ. ಎದ್ದು ರಾತ್ರಿ ನಿದ್ದೆ ಸಹ ಜಾಸ್ತಿ ಮಾಡಿಸ್ಕೊಳ್ಳಿಲ್ಲ, ಭಾಳ ಕಿರಿಕಿರಿ ಕೊಟ್ಟ. ನಡರಾತ್ರಾಗ ಎದ್ದು ಔಷಧಿ ಅದು ಹಾಕಿದೆ, ಅಲ್ಲಿಂದ ನಿದ್ದೆ ಸರಿ ಹತ್ತಲಿಲ್ಲ. ನಂಗೆ ನೆಗಡಿ ಫುಲ್ ಜೋರು ಐತ್ರಿ. ನನ್ನ ವಾಯ್ಸ ಚೇಂಜ್ ಐತಿ, ಗೊತ್ತಾಗತ್ತೆ ನಿಮ್ಗೆ. ಅಷ್ಟು ಬಟ್ಟೆ ಇಟ್ಟಿದ್ರಿ. ನಿನ್ನೆ ಬಟ್ಟೆ ಒಗ್ದಿದ್ದಿಲ್ಲ, ಮೊನ್ನೆ ಬಟ್ಟೆ ಒಗ್ದಿದ್ದಿಲ್ಲ, ನೀರು ಇದ್ದಿದ್ದಿಲ್ಲಲ್ಲ ಮನೆಯೊಳಗೆ. ಟೂರ್ಗೆ ಹೋಗೋಣ ಏನೋ ನೀರು ಖಾಲಿಯಾಗಿತ್ತು, ಹಿರಿಯರು ಯಾರೂ ಇದ್ದಿದ್ದಿಲ್ಲಲ್ರಿ. ಹಾಗಾಗಿ ಹಂಗೆ ಉಳ್ಸಿದ್ದೆ ಅವನ್ನೆಲ್ಲ. ಇಷ್ಟು ಬಟ್ಟೆ ಒಗೆದೆ, ಒಂದು ರಾಶಿ ಬಾಂಡೆ ಇಟ್ಟಿದ್ದೆ, ನೀನು ತೋರಿಸಿದ್ದೆ ನಿಮ್ಗೆ. ಅವಿಷ್ಟು ಬಾಂಡೆ ತಿಕ್ಕೊಂಡು ಹೊರಗಿಂದೆಲ್ಲ ಕೆಲಸ ಮುಗ್ಸೀನಿ ನೋಡಿರಿ.
ಮಮ್ಮಿ ಹಾಕೊಡು, ತಿಂತೀನಿ.
ಮಾಡ್ಕೊಂಡು ಬಂದು ಈಗ ಎದ್ದು ಅಲ್ಲೇ ಎಲ್ಲ ಮುಗ್ಸ್ಕೊಂಬಂದು ಈಗ ಒಂದು ಗ್ಲಾಸ್ ಬಿಸಿನೀರು ಕುಡ್ದು ಕೂತಿದ್ದೆ. ಇವರು ಎದ್ದು ಅಲ್ಲೇ ದವಾಖಾನೆಗೆ ಹೋಗಿ ತೋರ್ಸ್ಕೊಂಬಂದರು. ಪ್ಲೇಟ್ ಕೊಡ್ತೀನಿ ತಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಏನೆಲ್ಲ ಆಕೈತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇವತ್ತು ಗೋಯಿಂಗ್ ಟು ತವ್ರ ಮನೆ.
ಚುನ್ನಿ
ತನು ಬಂಗಾರ ಏನು ಮಾಡಕತ್ತಿಪ್ಪ?
ಡೂಯಿಂಗ್
ಡ್ರಾಯಿಂಗ್ ಮಾಡಕತ್ತಿ? ವಾ, ಏನದು?
ಗೊತ್ತಿಲ್ಲ.
ಮಖಾವ್.
ಮಕಾವ್ ಮಕಾವ್.
ಮನ್ವಿತ್ ಏನದ? ಮಖಾವ್. ಅವ್ರನ್ನ ಇಷ್ಟು ಟ್ರೈನಿಂಗ್ ಕೊಟ್ಟನ್ರಿ ದಿನ ಸ್ವಲ್ಪ ಹಿಂಗೆ ಟ್ರೈನಿಂಗ್ ಆಗ್ಯದ ರೀ. ಈಗ ಫುಲ್ ಬರ್ಲಕ್ಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ನೀಟಾಗೆಲ್ಲ ಪೇಂಟ್ ಮಾಡ್ತಾನೆ. ಮಕಾವ್ ಮಕಾವ್ ಅಂತೀರಿ, ಮಕಾವಾಗೆ ರೆಕ್ಕಿಗೆ ಬಣ್ಣ ಹಚ್ಚಾತ ನಮ್ಮ ತನ್ಮಯಿ. ವಾವ್, ನೀಟ್ ಹಚ್ತಿ ಬಿಡಪ್ಪ. ಸ್ಕೂಲಿಗೆ ಹೋಗಿ ಹಂಗಂದ್ರೆ ಜೂನ್ ತಿಂಗಳಿಗೆ ಎಷ್ಟು ಇಷ್ಟೆಲ್ಲ ನೀನ ಮಾಡೀನಿ ಇದೆಲ್ಲ? ಹ್ಞೂ, ಸೂಪರ್ ಮಗನೇ.
ಮನು ಮೂಮ ಮನು ಮೂಮಾನ್ಯಾನ.
ಮನು ಮೂರು ಮಾಡ್ಯಾನ ಆ ಕಡೆ. ಹ್ಞೂ ಹ್ಞೂ ಅವ ಏನೇನು ಮಾಡ್ಯಾನ ಮೂರು?
ಮನು ಎನ್ನೆಮ್ಮಾನ್ಯಾನಂದ ಇಜೆ ಒಂಡ
ಇವೆಲ್ಲ ಮಾಡ್ಯಾನ. ಹಾಂ
ಇಜೆ ಒಂಡ
ಹಾಂ
ಮತ್ತೆ ಇಜೆ ಒಂಡ.
ನೀ ಯಾವ್ದಾವ್ದು ಮಾಡಿ?
ಇದು ಒಂದು.
ಇದು ಒಂದು, ಹಾಂ.
ಇದು ಒಂದು.
ಇದು ಒಂದು ಹೆಸರೇನಿದು?
ಬಾತೋಲಿ.
ಬಾತ್ಕೋಲಿ, ಬಾತ್ಕೋಲಿ.
ಇದು ಒಂದು ನಾನು.
ಇದು ನಾವೊಂದು ನೀವೊಂದು ಮಾಡ್ಕೊತ ಬಂದಿರೇನ? ಈಗ ನೆಕ್ಸ್ಟ್ ನೀ ಇದೊಂದು ನೀನ ಪೂರ್ತಿ ಮಾಡಾಕತ್ತಿ ಈಗ.
ಇದು ಒಂದು ನಾನು. ಇದು ಒಂದು ಮಾಡ.
ಸೂಪರ್, ಮಾಡಿ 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 ಬಂಗಾರಿ.
ಇದು ಒಂದು ನಾನು.
ಹಾಂ ಹಾಂ, ಹೊರಗಿಂದ ನಾಷ್ಟ ಇವತ್ತು ಮೇಡಮ್ಗೆ ರೆಸ್ಟ್.
ಓಕೆ.
ಬಣ್ಣ ಸ್ವಲ್ಪ ತೋರ್ಸಮ್ಮಿ, ಮಸ್ತ್ ಅದಲ್ಲ, ಕಲರ್ಫುಲ್. ಸ್ವಲ್ಪ ಬೇಗ ಬೇಗ.
ಸ್ನೇಹಿತರೆ, ಈಗ ನೋಡ್ರಿ, ಈಗ ಮಧ್ಯಾಹ್ನ ಊಟಕ್ಕೆ ತರಕಾರಿ ಇದ್ದು ರೀ, ಎಲ್ಲ ಥರ ತರಕಾರಿ ಇತ್ತು. ಪಲಾವ್ ಮಾಡಿಬಿಡೋಣ ಅಂತೇಳಿ ತರಕಾರಿ ಪಲಾವ್ ಮಾಡಾಕತ್ತೀವಿ. ಮತ್ತು ಬೀಟ್ರೂಟ್ ಪಲ್ಯ ಬರೀ ವೈಟ್ ರೈಸ್ ಅಷ್ಟೇ ಮಾಡೋ ಯೋಚನೆ ಇತ್ತು, ಆದರೆ ಈ ಎಲ್ಲ ತರಕಾರಿ ಕೆಡತ್ತೆ ರೀ. ಹಾಗಾಗಿ ಪಲಾವ್ ಮಾಡೋಣ ಅಂತೇಳಿ ಹೆಚ್ಚಾಗಿ ಕೇಳಿದೆ ಯಜಮಾನ್ರು, ಹೆಚ್ಚಿದ್ರೆ ಈಗ ನಾನು ಪಲಾವ್ ಮಾಡ್ತೀನಿ.
ಪಲ್ಯನ ಆಗೈತಿ ಅದು, ಪಲಾವೇನ ಅಕ್ಕಿ ಕಮ್ಮಿ, ತರಕಾರಿ ಜಾಸ್ತಿ ಆಗ್ತಿಲ್ಲ.
ಹಾಂ, ಹಂಗೆ ಮಾಡಲಾ?
ಹ್ಞೂ,
ಹಂಗೆ ಮಾಡಿಬಿಡ್ಲ್ಯಾ? ಸ್ವಲ್ಪ ಸಾಂಬಾರು ಥರ ತರಕಾರಿ ಹಾಕ್ಯದ.
ಒಂದೇ ಹೊತ್ತಿಗೆಲ್ಲ.
ಹಾಂ, ಒಂದೇ ಹೊತ್ತಿಗೆ ಅಷ್ಟು ಮಾಡಿ ವೈಟ್ ರೈಸ್ ಇಡಲಾ ಹಾಗಾದ್ರೆ?
ಹಾಂ ಹಾಂ, ಪಲಾವ್ ಮಾಡು, ಪಲಾವ್ ಮಾಡತ್ತೆ ಮತ್ತೆ ಯಾಕೆ ಇದನ್ನ ಕಳಿಸ್ತೀಯ?
ವೈಟ್ ರೈಸ್ ಇಟ್ಟು ಪಲಾವ್ ಮಾಡಲಾ?
ಮಾಡ್ದೆ ಒಂದಲ್ಲಿ ತೋದ ಹಂಗೆ ಪಲಾವ್ ಪಲಾವ್
ಏ ಮಾಮಿ, ಇದು ಮಾಡ.
ಓಮ.
ಪಲಾವ್ನ ಮಾಡಿ ಜಾಸ್ತಿ ತರಕಾರಿ ಹಾಕಿ ಅಂತ
ಸರಿ ಆಯಿತು, ಪಲಾವ್ ಮಾಡೋಕೆ ಹೆಚ್ಚಿಟ್ಟಿದ್ರೆ ಆಯಿತು. ಟೈಮ್ ನೋಡ್ರಿ 12 ಗಂಟೆ ಆಗತ್ತೈತಿ. ಯಜಮಾನ್ರು ಈಗ ಒಂದು ಕಾರ್ಯಕ್ರಮಕ್ಕೆ ಹೋಗೋದು ಬಂದೈತಿ, ಹಾಗಾಗಿ ಜಳಕ ಮಾಡಿ ಬಂದಾರ. ಈಗ ಇವನು ಹೆಚ್ಚು ಕೊಟ್ಟು ರೆಡಿಯಾಗಿ ಹೋಗ್ಕಾರ ಅವರು. ಅವರು ಹೋಗಿ ಬರೋ ಅಷ್ಟೊತ್ತಿಗೆ ಅಲ್ಲೊಂದು ಮದುವೆ ಐತ್ರಿ ಅವ್ರ ಫ್ರೆಂಡದು. ಅದು ಮದುವೆಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾನು ಇಲ್ಲಿ ಅಡುಗೆ ಮಾಡಿಕೊಂಡು, ಯಜಮಾನ್ರು ಊರಿಗೆ ಹೋಗಕ್ಕೆ ಒಂದು ಜೊತೆ ಡ್ರೆಸ್ ಅದಾವೆ ರೀ, ಒಗಿಬೇಕಾಯ್ತು. ಬೆಳಿಗ್ಗೆ ನೆನಪಾಗಲಿಲ್ಲ ನನಗೆ, ಇವಿಷ್ಟು ಹೋಗತ್ಲೆ ಸಾಕಾಗಿತ್ತು. ಎಲ್ಲ ಒಣಗಿದ್ವು ನೋಡ್ರಿ ಇವು, ಅಷ್ಟು ಬಿಸಿಲೈತಿ. ಬೆಳಿಗ್ಗೆ 8ಕ್ಕೆ ಹೋಗೋದಕ್ಕೇನೆ ಎಲ್ಲ ಒಣಗಿದ್ವು. ಇಷ್ಟು ಮಡ್ಚಿ ತಗೊಂಡು ಈಗ ಮತ್ತೊಂದು ಜೊತೆ ಡ್ರೆಸ್ ಐತಿ, ಅವಿಷ್ಟು ಒಗೆದು ಹಾಕಿ ರೆಡಿ ಮಾಡ್ಬೇಕ್ರಿ. ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಬ್ಯಾಗ್ ಪ್ಯಾಕಿಂಗ್ ಅನ್ನೋಕ್ಕೇನಿಲ್ಲ, ಕರೆಂಟ್ ಹೋತ್ರಿ ಇಲ್ಲಿ. ಈಗ ಮಾಡ್ತಿದ್ದೆ, ಇಲ್ಲಿ ಕುಂದಿಸ್ಕೊಡಲ್ಲ ಈಗದು, ಹಾಗಾಗಿ ಆಮೇಲೆ ಮಾಡ್ತೇನೆ ರೀ. ಕರೆಂಟ್ ಹೋತು ಮತ್ತು ಇವತ್ತು ನಿನ್ನೆ ಹಂಗೆ ಹೋತು, ಯಾವಾಗ ಬರ್ತೇನೆ ಗೊತ್ತಿಲ್ಲ ರೀ. ಇವರಿಬ್ಬರಿಗೇನು ಜಳಕ ಮಾಡಿಸ್ಬೇಕು. ತನ್ಮಯಿಗೆ ಔಷಧಿ ಹಾಕಿದಕ್ಕೆ ಸ್ವಲ್ಪ ಎದ್ದು ಕೂತಾನೆ ರೀ, ಜ್ವರ ನಿಂತಾವು, ಆಟ ಆಡಕತ್ತಾನ.
ಅದೇನೇ ಟೈಮ್ ಇತ್ತು, ಸ್ಕೂಲಿನ ಸಂಬಂಧ ಬಂದೀವಿ. ನಮ್ಮ ಮಾಮವ್ರ ಸಾಲಿಗೆ ಹಚ್ಕೊಂಡು ಮಾಡ್ಯಾರ, ಹಾಗಾಗಿ ನಾವು ತನು ಮನಗ ಸ್ಕೂಲ್ ನೋಡಕ್ಕೆ ಬಂದ್ವಿ ನೋಡ್ರಿ, ಕೇಳ್ಕೊಂಡು ಬಂದ್ವಿ. ಸಮೃದ್ಧಿ ಗುರುಕುಲ ರೀ ಇದು ನೋಡ್ರಿ, ಸಮೃದ್ಧಿ ಗುರುಕುಲ ಸ್ಕೂಲಿಗೆ ಬಂದಿದ್ವಿ ನಾವು. ಇಲ್ಲಿ ಸ್ಟೇಟ್ ಸಿಲೆಬಸ್ ಐತಿ. ಆ್ಯಕ್ಚುಲಿ ನಮ್ಮ ಮನ್ವಿತಂದ ನಾವು CBS ಹಚ್ಚಿದ್ವಲ್ರಿ ಈ ಸಲ. ಇಲ್ಲ ನೋಡ್ರಿ, ನಮ್ಮ ಅಮ್ಮ ತೋರ್ಸಾತ್ತಾರು. ಇಲ್ಲಿ ಏನೈತಂದ್ರೆ ಡೊನೇಷನ್ ಐತೆ ಅಂತ್ರಿ. ನಾವು ಅಲ್ಲಿ CBS ಹಚ್ಚಿದ್ಪ ಡೊನೇಷನ್ ಇರಲಿಲ್ಲ. ಡೊನೇಷನ್ ಐತ್ರಿ, ಒಂದು ಸಲ ಕಟ್ಟಿದ್ರೆ ಫಿಕ್ಸ್ ಅದು, ಎಷ್ಟು ವರ್ಷ ಆದ್ರೂ ಓದಿಸ್ಬೇಕನ್ನತ್ತಾರ. ಹಾಗಾಗಿ ಅವ್ರ ಮಕ್ಕಳು 3 ಜನ ಅದಾರೆ, ನಮ್ಗೆ ಇಬ್ಬರು ಒಂದೇ ಕಡೆ ಹಾಕಾರ, ಮನಿನೂ ಒಂದೇ ಕಡೆ, ಸ್ಕೂಲನ್ನು ಒಂದೇ ಕಡೆ ಹಚ್ಬೇಕಂತ ಇದ್ರ ಮೇಲೆ ಕೇಳ್ಕೊಂಡು ಬಂದೀವಿ. ಆದ್ರೆ ಅವ್ರು ಕಡಿಮೆ ಅಂತೂ ಮಾಡಲ್ಲ ಅಂತಾರೆ. ಸ್ಕೂಲಿನೊಳಗೆ ಎಲ್ಲಿ ಕಡಿಮೆ ಮಾಡಲ್ಲ ರೀ ನಾವು.
ಏ ಎಲ್ಲ ಅಲ್ಲೇ ಅಷ್ಟು ಜಾಸ್ತಿ ಇದೆ ಎಲ್ಲ ಕಡೆ.
ನಮ್ಮ ಹೋಟೆಲ್ ಒಳಗೆ ತರಕಾರಿ ಒಳಗೆ ಕಡಿಮೆ ಮಾಡ್ತಾರೆ, ಇವ್ರು ಸ್ಕೂಲ್ನಾಗ ಮಾತ್ರ ಫಿಕ್ಸ್.
ಫಿಕ್ಸ್ ರೇಟ್ ರೀ ಅವರು.
ಇನ್ನು ಹಾಸ್ಪಿಟ್ಲಾಗ ಎಲ್ಲರ ಒಂದು ಕೇಳಿ ಬಿಡಿಸ್ಕೋಬೋದು. ನೋಡ್ಬೇಕು ಏನಾಗುತ್ತೆ, ಅವ್ರು ಎಕ್ಸಾಮ್ ಬರ್ಸ್ಬೇಕು. ಹುಡುಗನ ಕರ್ಕೊಂಬ ಅಂದಾರೆ, ಎಷ್ಟು ಅಂತ ಆದ್ರೆ ಇವತ್ತು ನಾಳೆ ಮಕ್ಳು ಕರ್ಕೊಂಬಂದು ಎಕ್ಸಾಮ್ ಬರ್ಸಿ ಸೆಲೆಕ್ಟ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮುಂದೆ ನೋಡೇನ್ರಿ ಮಾಮ, ಶನಿವಾರ ಕರ್ಕೊಂಬರ್ನಂತ.
ಓಕೆ ರೀ, ಓಕೆ ರೀ.
ಮಾಡ್ತಾರೆ, ಎಲ್ಲರೂ ಕಲಿಸ್ತಾರೆ.
ಹೌದು.
ಹ್ಞೂ
ಈಗ ದನ ಕಾಯಿ ಹುಡುಗನು ಇದು ಒಂದು ಗೆರಿ ಹಾಕಪ್ಪ ಅಂದ್ರೆ ಅದು ಗೆರಿ ಹಾಕ್ತದ್ರಿ.
ಹಾಂ
ಹ್ಞೂ
ಬಟ್ ಅದ್ರ ಹಿಂದೆ ಕಲರ್ ಯಾವ್ದದ, ನಾ
ಹಾಂ
ಹ್ಞೂ
ಎಷ್ಟು ಗೆರಿ ಹಾಕಿದೆ, ಎಷ್ಟು ಚುಕ್ಕಿ ಬರ್ತದೆ, ಒಂದು ಗೆರಿಗೆ ಅಂದ್ರೆ ಒಂದು ಚುಕ್ಕಿ ಬರ್ತದ.
ಹಾಂ ಹಾಂ
ಈ ಥರ ಎಲ್ಲ ಆ್ಯಕ್ಟಿವಿಟಿ ಬೇಸ್ಡ್ ಕಲಿಸ್ತೀವಿ ಸರ್.
ಹ್ಞೂ
ಹ್ಞೂ
ಆ್ಯಕ್ಟಿವಿಟಿ ಬೇಸ್ಡ್ ಮತ್ತು ಕಲರ್ ಸೆನ್ಸ್ ಮಕ್ಳಿಗೆ ಜಾಸ್ತಿ ಇದಾಗಬೇಕು.
ಹಾಂ
ಇದು ಸೆಲೆಬ್ರೇಷನ್ ಕಾರ್ನರ್ ಅಂತ ಹೇಳಿ ಸರ್. ಇದು ಸೆಲೆಬ್ರೇಷನ್ ಕಾರ್ನರ್ ಅಂತಂದ್ರೆ ಇವತ್ತಿನ ಮಗು ಏನಾರು ಆ್ಯಕ್ಟಿವಿಟಿ ಮಾಡ್ತಿಲ್ರಿ ಸರ್,
ಸೆಲೆಬ್ರೇಷನ್ ಕಾರ್ನರ್.
ಹ್ಞೂ
ಅದು ಫಸ್ಟ್ ಬಂತ, ಸೆಕೆಂಡ್ ಬಂತ, ಥರ್ಡ್ ಬಂತ, ಆ್ಯಕ್ಟಿವಿಟಿ ಬೇಸ್ಡ್ ಮಾಡಿಸಿದ್ಮೇಲೆ ಇಲ್ಲಿ ನಿಲ್ಸೋದು, ಫೋಟೋ ತೆಗ್ಸೋದು, ಪೇರೆಂಟ್ಸಿಗೆ ಆಗಿಂದಾಗೆ ಅಪ್ಡೇಟ್ ಕೊಟ್ಬಿಡ್ತೀವಿ ರೀ.
ಹ್ಞೂ ಹಾಂ ಅವಾಗ ಹಾಂ
ಅವತ್ತಿಂದ ಏನಿದ್ರು ಅವತ್ತೇ ಕ್ಲಿಯರ್ ಆಗ್ತದೆ ಸರ್. ಇವೆಲ್ಲ ABCDs ಇವೆಲ್ಲ ಮಕ್ಳಿನ ಕಡೆಯಿಂದನೇ ಮಾಡಿಸಿದ್ರಿ ಇವೆಲ್ಲ.
ಹಾಂ
ಇವು ನಾವು ಶೇಡ್ ಮಷ್ಟ ನಾವು ಮಾಡ್ಕೊಡ್ತೀವಿ ರೀ. ಇವೆಲ್ಲ ಮಕ್ಳು ಮಾಡಿರೋದು. ಇವೆಲ್ಲ ಈ ಥರ ಮಕ್ಳ ಕಡೆಯಿಂದ ಮಾಡಿಸಿದ್ರಿ. ಇನ್ನು ಕೆಲವೊಂದು ಮಕ್ಕಳಿಗೆ ಈ ಥರ ಎಲ್ಲರೂ ಆ ಥರ ಇರಲ್ಲ ಸರ್, ಬಟ್
ಹ್ಞೂ ಕೆಲವೊಬ್ರು
ಹ್ಞೂ
ಒಬ್ಬೊಬ್ಬರೇ
ಇರ್ತಾರೆ.
ಹ್ಞೂ
ಅವರಿಗೆ ಒಂದು ಇನ್ನು ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ಇದು ಕಡಿಮೆ ಇರುತ್ತೆ ಸರ್. ಏನಂತಾರೆ, ಆ್ಯಕ್ಟಿವಿಟಿ ಬೇಸ್ಡ್ ಆಗಲಿ ಭಾಳ ಅಚ್ಚೆ ಮಾಡಿ ಬೆಳೆಸಿರ್ತಾರಲ್ಲ ಸರ್,
ಹಾಂ, ಕಡಿಮೆ ಇರ್ತವೆ.
ಹ್ಞೂ
ಹೌದು ಹೌದು.
ಅವರಿಗೆ ಇದು ಫಸ್ಟ್ ಯಾವ ಶೇಪು, ಇದು ಸರ್ಕಲ್ ಆಗಿ ನಿಂತು ಇದು ಮಾಡತೈತಿ, ನೀನು ಹಿಂಗೆ ತೊಗೋಬೇಕು, ಈ ಥರ ಕೈ ಮೂಮೆಂಟ್ ಕಲಿಸ್ತೀವಿ ರೀ.
ಹ್ಞೂ ಹ್ಞೂ
ಫಸ್ಟ್ ಜನರಲ್ ನಾಲೆಜ್ ಆಯ್ತು, ಆ್ಯಕ್ಟಿವಿಟಿ ಬೇಸ್ಡ್ ಆಯ್ತು, ಇದನ್ನು ಕಲಿಸ್ತೀವಿ ರೀ.
ಜನರಲ್ ನಾಲೆಜ್.
ಹ್ಞೂ
ಆಮೇಲೆ ಇದಂತೂ ನಮ್ಮ ಮಕ್ಕಳೇ ಮಾಡಿರೋದು ಸರ್.
ಹ್ಞೂ
ಹ್ಞೂ
ಹಾಂ, ಇದು ಮಕ್ಕಳು ಮಾಡಿರೋದು, ಇದು ಟೀಚರ್ಸ್ ಮಾಡಿ ತೋರಿಸಿರೋದು ಸರ್.
ಹ್ಞೂ
ಈ ಥರ ಎಲ್ಲ ಮಕ್ಳಿಗೆ ನಾವು ಈ ಥರ ಸ್ಟಿಕ್ ಹಾಕಿಕೊಟ್ರೆ ಅವರೇ ಥ್ರೆಡ್ಡಿಂಗ್ ಮಾಡ್ಯಾರ ಸರ್.
ಹ್ಞೂ ಹ್ಞೂ ಓಕೆ.
ಹಾಂ ಸರ್, ಇದೆಲ್ಲ ಆಮೇಲೆ ಶೇಪ್ಸ್ ಸೆನ್ಸಿಗಾಗಿ ಅವ್ರ ಕಡೆಯಿಂದ ಇದನ್ನು ನಾವು ಮಟೀರಿಯಲ್ಸ್ ಇಲ್ಲಾಂದ್ರೆ ಫಸ್ಟ್ ಪೆನ್ಸಿಲ್ಲೇ ರಫ್ ವರ್ಕ್ ಮಾಡಿಸ್ತೀವಿ ರೀ.
ಹಾಂ ಹಾಂ
ಅದಾದ್ಮೇಲೆ ಅವರಿಗೆ ನಮ್ಮದು ಇದು ಇಷ್ಟ ಆಯ್ತು ಅಂತಂದ್ರೆ ಅದನ್ನು ಕಟ್ ಮಾಡಿಸ್ತೀವಿ.
ಇದು ಯಾರಿಗೆ ನರ್ಸರಿ LKG UKG ಮಕ್ಕಳಿಗೇನ್ರಿ ಇದು?
Nursery, LKG, UKG sir.
Okay.
ಆಮೇಲೆ ಇದು ಮಾಡೋದು
ಹ್ಞೂ
ಹ್ಞೂ
ಅವ್ರು ಏನು ಸ್ಟೋರಿ ಹೇಳ್ತಾರ ಅದನ್ನ ನಾವು ನೋಟ್ ಮಾಡ್ಕೊಂತಿರ್ತೀವಿ ರೀ ಟೀಚರ್ಸ್.
ಹ್ಞೂ
ನೋಟ್ ಮಾಡ್ಕೊಳ್ಳೋದಲ್ದೆ ಆಮೇಲೆ ಇದಕ್ಕೆ ವಾಲ್ಡರ್ಫ್ ಅಂತ ಹೇಳಿ ಸರ್, ಇದು ವಾಲ್ಡರ್ಫ್ ಇನ್ಸ್ಪೈರ್ಡ್ ವೇ ಅಂತ ಹೇಳಿ.
ಅವ್ರಿಗೆ ಮಾತಾಡೋದೆಲ್ಲ ಇಂಗ್ಲೀಷ್ನಾಗ ಮಾತಾಡ್ತಿರ್ಬೋದು.
ಫುಲ್ ಇಂಗ್ಲೀಷ್ ಕಮ್ಯುನಿಕೇಷನ್ ಸರ್.
ಹಾಂ ಹಾಂ ಬರೋಬರ್.
ಒಂದು ಸತಿ ಲಾಗಿನ್ ಆದ್ರು ಅಂತಂದ್ರೆ ಇವನ್ ನಾವು ಅದ್ರದ್ದು ದಂಡನೂ ಇಡ್ತೀವಿ ಸರ್.
ಹ್ಞೂ
ಎರಡು ಸತಿ ದಂಡ ಕಟ್ಟಿಸ್ತೀವಿ. ಮೂರನೇ ಸತಿ ಇಂಗ್ಲೀಷ್ನಾಗ ಮಾತಾಡಲಿಲ್ಲ ಅಂದ್ರೆ ಪೇರೆಂಟ್ಸಿಗೆ ಕರೆಸಿ ಅವ್ರಿಗೆ ವಿಡಿಯೋ ಮಾಡಿ ತೋರಿಸಿರ್ತೀವಿ ರೀ.
ಹೌದಲ್ಲ.
ಆಮೇಲೆ CC camera ಒಳಗೆ ಕ್ಯಾಪ್ಚರು ಮಾಡಿರ್ತೀವಿ ರೀ,
ಹೌದಲ್ರಿ.
ಹ್ಞೂ
ಅದನ್ನು ತೋರಿಸ್ತೀವಿ ಸರ್.
ಬರ್ರಿ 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 ಬರ್ರಿ.
ಫ್ರೆಂಡ್ ಅಂಕಲ್, ನಮ್ಮ ಅಂಕಲ್ ಅವ್ರ ಮಗದ ಮದುವೆ ಐತೆ ಒಬ್ರದ್ದು, ಹಾಗಾಗಿ ಗಿಫ್ಟ್ ತೊಗೊಳಕ್ಕೆ ಬಂದೇವೆ. ನೋಡೋಣ ಯಾರು ತೊಗೋತೀವಿ ಅಂತ.
ನೋಡಿ ಬೈ, ರಾಧಾಕೃಷ್ಣ ಐತೆ ಅಂತ ನೋಡ್ರಿ, ಯಾವ್ದು ತಗೋತೀರಿ ನೋಡ್ರಿ. ಇದು ರಾಧಾಕೃಷ್ಣ ಅಂತ್ರಿ.
ಹ್ಞೂ ಇದು ರಾಧಾಕೃಷ್ಣ, ಎಲ್ಲ ರಾಧಾಕೃಷ್ಣನೇ ಇರ್ತಾವ್ರಿ.
ಎಲ್ಲ ರಾಧಾಕೃಷ್ಣನೇನ್ರಿ? ಹಾಂ, ನಿಮ್ಮ ಮದ್ವೆಗೆ ನಾವು ಮದ್ವೆ, ಹಾಂ, ಮದ್ವೆಗೆ ರೀ.
ಹಾಂ, ಅದ್ರಗಿಂತ ಇದ್ರಾಗ ಇದ್ರ ಇವು ಚಲೋ ರೀ. ಇಂಥ ಫ್ರೇಮ್ ಒಳಗೆ ಕೊಡ್ರಿ ಸ್ವಲ್ಪ ಹೈಟ್ ಇದು ಎತ್ತರ ಕೊಡ್ರಿ, ನೋಡಕ್ಕೆ ದೊಡ್ಡ ಅನ್ಸಿರ್ಬೇಕು, ರೊಕ್ಕ ಕಡಿಮೆ ಇರ್ಬೇಕು.
ಅಯ್ಯೋ ನೋಡಿ, ದೊಡ್ಡದು. ಓಹೋ, ಏ ಬರೋಬರ್ ಬರೀ.
ಹೌದಿಲ್ಲ ಮಾಮ? ನಾನು ಮಿಡಲ್ ಕ್ಲಾಸ್ ಫ್ಯಾಮ್ಲಿನ ಹಿಂಗಲ್ಲ, ಮಂದಿ ಮಿಡಲ್ ಕ್ಲಾಸ್ ಮಂದಿ ಮತ್ತು ರೊಕ್ಕ ಕಡಿಮೆ ಇರ್ಬೇಕು.
ನಾವು ಚಲೋ ನೋಡ್ತೀವಿ, ಯಾವ್ದಾದ್ರು ಚಲೋ ಅದು. ಏ ಕಡಿಮೆ ನಮ್ಗೆ ಬಾರ್ಗೇನಿಂಗ್ ಬೇಕು ನಮಗೆ.
ಬಾರ್ಗೇನಿಂಗ್ ಬೇಕು, ಬಾರ್ಗೇನಿಂಗ್ ಇಲ್ಲದೆ.
ನೋಡ್ರಿ ಪಟ್ಟನ್ ಇದು ತೆಗೀರಿ ಸಾಂಗ್.
ಇದನ್ನು ತೊಗೊಂಡು ನೋಡ್ರಿ ನಾವು ಗಿಫ್ಟ್. ಇದಕ್ಕೆ ಎಷ್ಟು ರೇಟ್ ಕೊಡುವಂತ ನೀವು ಕಮೆಂಟ್ ಮಾಡಿರಿ, ಆಮೇಲೆ ನಾನು ನಿಮ್ಗೆ ರೇಟ್ ಮೆನ್ಷನ್ ಮಾಡ್ತೀನಿ. ಚಂದ ಅದ ರೀ. ಹೋಗ್ರಿ ಮಮ್ಮ, ಟೈಮ್ ಆತ, ಟೈಮ್ ಆತ 2 ಗಂಟೆ ರೀ. ಮದುವೆಗೆ ಹೋಗ್ಬೇಕು, ಇನ್ನು ಊರಿಗೆ ಹೋಗ್ಬೇಕು. ಇಲ್ಲೇ ಆತ ಸಾಲಿ ಗಿಲಿ ಎಲ್ಲ.
ತಡ್ರಿ, ಮುಗೀತು ನಂದು.
ಸ್ನೇಹಿತರೆ, ಈಗ ಒಂದು ಇನ್ಫಾರ್ಮೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು, ಆಮೇಲೆ ಕ್ಲಾರಿಫಿಕೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅದರದ್ದು ಟೋಟಲ್ ಖರ್ಚು ಎಷ್ಟಾಯಿತು, ಅದ್ರ ಜೊತೆಗೆ ಮತ್ತು ಸುಮಾರು ಕಮೆಂಟು, ನೀವು ಯಾವ ಥರ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತೀರಿ, ಅಷ್ಟು ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಒಳಗೆ.
ಒಂದೇ ಕಡೆ ಅಲ್ಲ ರೀ ಅದು ಹಿಂಗದ ನೀನು ಮನೆ ಡೋರ್ ಹಾಕಪ್ಪ ಅದು ಡೋರ್ ಹಾಕು.
ಹಾಂ ಸರಿ,
ಈಗ ಬಂತು ನೋಡಿ, ಈಗ ಹಂಗಾರ ಓಡಾಡ.
ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಒಳಗೆ ಇದ್ಕೊಂಡು ಇಷ್ಟೆಲ್ಲ ಹೆಂಗೆ ಮಾಡ್ತೀರಿ, ನೀವು ಹಿಂದ್ಕೆ ಹೋಗ್ಬೇಡ್ರಿ, ನಿಮ್ಮ ಮುಖಕ್ಕೆ ನನ್ನ ಮುಖಕ್ಕೆ ನೋಡ್ಬೇಡ್ರಿ ಅಂತೇಳಿ ಎಲ್ಲ ನಮಗೂ ಸ್ವಲ್ಪ ಹೇಳ್ರಿ, ಎಲ್ಲ ಸ್ವಲ್ಪ ಐಡಿಯಾಸ್ ಕೊಡಿರಿ ಅಂತೇಳಿ ಕಮೆಂಟ್ ಹಾಕಿದ್ರು ಭಾಳ ಜನ.
ಹ್ಞೂ ಓಕೆ ಓಕೆ ರೈಟ್.
ಜೊತೆಗೆ ಮತ್ತೇನೈತಲ್ಲ, ಆ ಫ್ಲೈಟ್ ಚಾರ್ಜ್ ಎಷ್ಟು, ಟಿಕೆಟ್ ಎಷ್ಟು, ಮಕ್ಕಳಿಗೆಲ್ಲ ಹೆಂಗೆ ತೊಗೋತಾರ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿರಿ ಅಂತೇಳೆಲ್ಲ ಹೇಳಿದ್ರಿ.
ಅಂತ
ಈಗ ಆ ವಿಷಯವಾಗಿ ಎಲ್ಲನ
ಈಗ ಅಲ್ರಿ ಇದು ಫಸ್ಟ್ ನಾವು ಫ್ಲೈಟ್ ಹತ್ತಿದ ದಿವಸ, ವಿಮಾನ ಹತ್ತಿದ ದಿವಸ ಏನು ಲಾಗ್ ಹಾಕಿದ್ವಲ್ಲ ರೀ, ಅವತ್ತಿಂದ ಕಂಟಿನ್ಯೂಸ್ ಆಗಿ ಎಷ್ಟೋ ಜನ ಒಳ್ಳೊಳ್ಳೆ ಕಮೆಂಟ್ ಒಳಗೆ ಇವು ಒಳ್ಳೆ ಕಮೆಂಟ್ ಅಂತಲೇ ಹೇಳ್ಬೋದು, ಎಲ್ಲ ಹಾಕಿರಿ.
ಈ ಥರ ಏನಾದರೂ ಕೇಳಿದ್ರೆ ನಾವು ಖುಷಿಯಿಂದ ಏನೋ ನಮ್ಗೆ ಗೊತ್ತಿದ್ದಷ್ಟು ಹೇಳ್ಕೊಬೋದು ರೀ. ಅದೇ ಬಿಟ್ಟು ಏನೇನೇನೋ ಉಪಯೋಗ ಇಲ್ಲದ ಕಮೆಂಟ್ ಹಾಕ್ತಾರಲ್ಲ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ.
ಆಮೇಲೆ ಒಂದು ನಾಲ್ಕೈದು ಜನ ಕೇಳ್ಯಾರ, ನಿಮಗೆಲ್ಲ ಹಿಂಗೆ ಸುತ್ತಾಡಕ್ಕೆ ಯೂಟ್ಯೂಬರ ರೊಕ್ಕ ಕೊಡ್ತಾರ, ನಿಮ್ಮ ಖರ್ಚೆಲ್ಲ ಅವ್ರು ನೋಡ್ಕೋತಾರ ಅಂತ ಹೇಳ್ಯಾರ.
ಅಟ್ಲೀಸ್ಟ್
ಕೇಳಿದ್ರೆ ನಗಿ ಬರ್ತೈತಿ, ಆದ್ರೆ ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಎಲ್ಲದಕ್ಕೂ ಈ ವಿಡಿಯೋದಾಗ ಕ್ಲಾರಿಫಿಕೇಷನ್ ಕೊಡ್ತೀವಿ ರೀ.
ಅವರು
ಯಾಕ್ರಿ
ಕೊಡ್ರಿ ಬಡ ಬಡ.
ಸ್ನೇಹಿತರೆ, ಮೊದಲನೇದಾಗಿ ನಾವು ಈ ಟ್ರಿಪ್ಪಿನ ಬಗ್ಗೆ ಹೇಳ್ಬಿಡ್ತೀವಿ. ನಾನೇನು ಮಾಡ್ತೀನಿ, ಪ್ರತಿ ಏನಾದರೂ ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ಬೇಕಂದ್ರೆ ಒಂದು ಈಗ ಇದು ಹೋದ ವರ್ಷ ಮಾಡಿದ ಪ್ಲ್ಯಾನ್, ಇದು ಹೋದ ವರ್ಷ ಅಂದ್ಕೊಂಡಿದ್ವಿ ಫ್ಲೈಟಿಗೆ ಹೋಗಂತ್ರಿ ಒಂದು ಸಾರಿ ಆದ್ರೆ ಅಂತೇಳಿ.
ಹ್ಞೂ ಹ್ಞೂ
ಹಂಗಾಗಿ ಪ್ಲ್ಯಾನ್ ಮಾಡಿದ್ವಿ. ಸೂರತ್ಗೆ ಹೋದ್ವಿ, ನೀವೆಲ್ಲ ನೋಡಿರ್ತೀರಲ್ಲ ಆಗ. ಅದು ಆ್ಯಕ್ಚುಲಿ ನಾವು ಪ್ರಮೋಷನ್ ವಿಡಿಯೋಗಂತ ಹೋಗಿದ್ದು. ಆವಾಗ ಕೂಡ ಅವಕಾಶ ಇತ್ತು ನಮಗೆ ಫ್ಲೈಟಿಗೆ ಹೋಗೋದು. ಆದರೆ ನಾವು ಮನ್ವಿತನ ಬಿಟ್ಟು ಹೋಗೋದಕ್ಕೂ ಕಾರಣದಿಂದ ನಾ ಅದನ್ನ ಕ್ಯಾನ್ಸಲ್ ಮಾಡಿದೆ. ಅವ್ನು ಬಿಟ್ಟು ನಾವೇನು ಹತ್ತೋದೈತಿ, ಫುಲ್ ಫ್ಯಾಮ್ಲಿ ಇದ್ದಾಗ ಹೋಗೋಂತ್ರ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡಿದೆ. ಮಾಡಿ ಟ್ರೈನಿಗೆ ಹೋಗಿ ಬಂದ್ವಿ ನಾವು. ಹಾಗಾಗಿ ಏನು ಅಂದ್ಕೊಂಡ್ವಿ, ಹೇಗೂ ಸಮ್ಮರ್ ಹಾಲಿಡೇ ಬಂದಾಗ ನಾಲ್ಕೈದು ಜನನೂ ಮನ್ಯಾಗ ಇರ್ತೀವಿ, ಅವಾಗ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು. ಆದ್ರೆ ಅಮೌಂಟು ಕೂಡ್ಸಿಡೋಕೆ ಮಾತ್ರ ಹೋದ ವರ್ಷದಿಂದನೇ ಸಣ್ಣಗೆ ಈ ಥರ ಪ್ಲ್ಯಾನ್ ಮಾಡಿರ್ತೀನಿ. ನಾನು ಸುಮಾರು ಸಲ ಶೇರ್ ಮಾಡೀನಿ ನಾ ಯಾವ ಥರ ಎಲ್ಲ ಸೇವಿಂಗ್ಸ್ ಮಾಡ್ಕೊತೀನಿ ಅಂತೇಳಿ. ಆ ರೀತಿ ಎತ್ತಿಟ್ಕೊತ ಬಂದಿದ್ದು, ರೊಕ್ಕ ಸೇರಿಸಿಟ್ಟಿದ್ದೆ. ಈಗ ಪ್ಲ್ಯಾನ್ ಕರೆಕ್ಟಾಗಿ ಇಷ್ಟು ಬಜೆಟ್ ಅಂತ ಮಾಡ್ಕೊಂಡಿರ್ತಾರೆ. ಆ ಬಜೆಟ್ ಒಳಗೆ ಪ್ಲ್ಯಾನ್ ಮಾಡ್ತೀವಿ. ಇಷ್ಟು ಚಾರ್ಜಿಗೆ ಇಷ್ಟು, ಟಿಕೆಟಿಗೆ ಇಷ್ಟ ಆದ್ರೆ ನಮ್ಮದು ಉಳ್ಕೊಳೋ ವ್ಯವಸ್ಥೆ, ನಮ್ಮದು ಊಟ, ನಾವು ಏನು ಖರ್ಚು ಮಾಡ್ತೀವಿ, ಅಲ್ಲಿ ಏನು ಶಾಪಿಂಗ್ ಮಾಡ್ತೀವಿ, ಅದು ಟೋಟಲ್. ಮತ್ತು ಇವು ಟ್ರೈನಿಗೆ ಟಿಕೆಟ್ ಬೇರೆ ಅಲ್ಲ, ಅದು ರಿಟರ್ನ್ ಜರ್ನಿದು.
ಆಮೇಲೆ ಇನ್ನೊಂದು ಏರೋಪ್ಲೇನ್ ನಾವು ಪ್ಲಾನ್ ಮಾಡೋದು ಹೆಂಗೆ ಅಂತಂದ್ರೆ, ನಮ್ಮ ಮನೆ ದೊಡ್ಡ ಆಸೆ ಆಗಿತ್ತು ಅದು. ಎಸ್ಪೆಷಲಿ ಈಗಿದ್ದು ನನ್ನ ಮದುವೆ ಒಂದ್ಸಲ ಹತ್ಬೇಕು ರೀ ಹೆಂಗೆ ಇರ್ತೈತಿ, ಒಂದ್ಸಲ ಹತ್ಬೇಕು ರೀ ಹೆಂಗೆ ಇರ್ತೈತಿ, ವಿಮಾನ ಪ್ರಯಾಣ ಮಾಡ್ಬೇಕಂತ ಈಕೆಂದಿದ್ರೆ ಇದ್ದ ದಾಟಿನ ಅದೊಂದು ದೊಡ್ಡ ಮಗ ಹಿಡಿದಿದ್ದ. ಆಮೇಲೆ ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ 100ಕ್ಕೆ 100 ಮಾರ್ಕ್ಸ್ ತೊಗೊಂಡು CBSE ಒಳಗೆ ಫಸ್ಟ್ ರ್ಯಾಂಕ್ ಬಂದಲ್ಲ ರೀ. ಅವತ್ತೇ ಹೇಳ್ದೆ. ಆಮೇಲೆ ಅವ್ನ ಬರ್ತಡೇ ದಿವಸನೇ ಹೇಳ್ದೆ, ನಂಗೆ ಪಾರ್ಟಿ ಅಂತಂದ್ರೆ ನೀವೆಲ್ಲರೂ ನಂಗೆ ದೂರ ಟ್ರಿಪ್ ಕರ್ಕೊಂಡು ಹೋಗ್ಬೇಕು, ಒಟ್ಟು ಏರೋಪ್ಲೇನ್ ಹತ್ಸ್ಬೇಕಂತೇಳಿ ಅಂತಿದ್ದ. ಒಂದು ಆಸೆ ಈಡೇರ್ತು ಅಂದಂಗೆ ಆತು ಅಂತೇಳಿ ಅದ್ರ ಅವಾಗಿಂದನೇ ಪ್ಲಾನ್ ಮಾಡತ್ತಿದ್ವಿ ನಾವು. ಆಮೇಲೆ ಒಂದು ನೋಡ್ಬೇಕು ಕಡಿಮೆ ಬಜೆಟ್ ಒಳಗೆ ಅಲ್ಲಿ ಟಿಕೆಟ್ ಸಿಗ್ತಾವಂತ ಒಂದು ಪ್ಲಾನ್ ಮಾಡಿಕೊಂಡು ಏರೋಪ್ಲೇನ್ ಟಿಕೆಟ್ ಮಾಡಿದ್ವಿ. ಏರೋಪ್ಲೇನ್ ಟಿಕೆಟ್ ಎಷ್ಟೆಷ್ಟು ಆತು ಹೇಳಿ ಮೇಡಮ್, ನೀವು ನಮ್ಮದು ಕೋಗಿಲೆ ಕಂಠ ಇಲ್ಲ, ನಿಮ್ಮ ಗಿರಿದ ಕಂಠ ಹೇಳ್ಬಿಡ್ರಿ.
ಅಂದರೆ ಯಾವ್ದಕ್ಕೆಲ್ಲ ಎಷ್ಟೆಷ್ಟು ಆಗುತ್ತಾ ಅಂತೇಳಿ ಒಂದು ಅಂದಾಜು ಮೇಲೆ ಲೆಕ್ಕ ಮಾಡ್ಕೊಂಡಿರ್ತೀವಿ ರೀ. ಮಾಡಿಕೊಂಡು ಒಂದಿಷ್ಟು ಟೋಟಲ್ ಬಜೆಟ್ ಅಂತೇಳಿ ಇಷ್ಟು ಮಾಡ್ಕೊಂಡಿರ್ತೀವಿ. ನಾವು ಫ್ಲೈಟ್ ಟಿಕೆಟಿಂದ ಹೇಳ್ಬಿಡ್ತೀನಿ, ಭಾಳ ಜನ ಅದೇ ಜಾಸ್ತಿ ಕೇಳಿರಿ ಫ್ಲೈಟ್ ಟಿಕೆಟ್. ಆಮೇಲೆ ನಾವು ಟೋಟಲ್ ಬಜೆಟ್ ನಮ್ಮದು 40,000 ರೂಪಾಯಿ ಬಜೆಟ್ ಮಾಡಿದ್ವಿ ನಾವು. 40,000 ರೂಪಾಯಿದಾಗ ಈ ಟ್ರಿಪ್ ಮುಗಿಸ್ಬೇಕು.
ಸ್ಪೆಷಲಿ ದುಡ್ಡು ಹೆಂಗೆ ಉಳಿಸ್ತೀವಿ ಅಂತ ಹೇಳ್ಬೇಕಂತಂದ್ರೆ, ಎಷ್ಟೋ ಮನ್ಯಾಗ ಎಷ್ಟೋ ಜನ ಕುಡಿತಿರ್ತಾರೆ ದಿನಕ್ಕೆ. ಕುಡುಕ್ರಂದ್ರೆ ದಿವಸ ಒಂದು 200ರಿಂದ 300 ರೂಪಾಯಿ ತನಕ ಕಡಿಮೆ ಅಂದ್ರೆ ಕುಡಿತಾರೆ, ಜಾಸ್ತಿ ಅಂದ್ರೆ 500 1000 2000 ಒಂದು ಕೆಪಾಸಿಟಿ ಕುಡಿತಾರೆ. ಕುಡಿತೊಳಗೆ ಕಡಿಮೆ ಕಾಲ್ ಮಾಡ್ಬೋದು ರೀ. ಆಮೇಲೆ ಅವ್ರ ಮೇಕಪ್ ಎಷ್ಟೋ ಜನರು, ನಾವು ಬಾಡಿಗೆ ಮನ್ಯಾಗ ಇದ್ವಲ್ಲ ರೀ, ಎಲ್ಲ VIP area ಒಳಗೆ ಬಂದ್ವಿ. ಅಲ್ಲಿ ಮೇಕಪ್ಗೆ ಇಷ್ಟು ಹಾಳು ಮಾಡಿದ್ರೆ ಹೆಣ್ಮಕ್ಳು ಅಂತ ಹೇಳ್ತೀನಿ. ಸ್ಪೆಷಲ್ ಅದು ನನಗೆ ನನ್ನ ಹೆಂಡತಿ ಕಡಿಮೆ ಖರ್ಚು ಐತಿ. ಒಟ್ಟು ಹೊಸಬ್ರಿಗೆ ಹೋಗಲ್ಲಕಿ ಈಗೀಗೇನೋ ಐಬ್ರೋ ಮಾಡ್ಕೊತಾಳೆ, ಎಲ್ಲರೂ ಹೊಂಟ್ರೆ ಇಷ್ಟ ಹೋಗಿರ್ತಾಳೆ. ಅವಾಗ 3 ತಿಂಗಳಿಗೆ 6 ತಿಂಗಳಿಗೆ ಅದು ನಾನು ಕರ್ಕೊಂಡು ಹೊಂಟೀನಿ, ಅದು ಸಪೋರ್ಟಿವ್ ಆಗಿದ್ದೀನಿ ಅಂತೇಳಿ. ಮೇಕಪ್ ಖರ್ಚು ಒಂದೊಂದು ಸೆರೆ ಪೂರ್ತಿ ಒಂದು ಬಚ್ಚಿಟ್ಟು ಇಂಥ ಟ್ರಿಪ್ ಎಲ್ಲ ಮಾಡಿದ್ರೆ ಇನ್ನೂ ಅನುಕೂಲ ಐತಿ ನೋಡ್ರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ
ಹೌದು. ಆಮೇಲೆ ಅನಾವಶ್ಯಕ ಶಾಪಿಂಗು, ಬಟ್ಟೆ ಗಿಟ್ಟೆ ನಾವು ತೊಗೋತೀವಿ, ಅವಶ್ಯಕತೆ ಇದ್ರೆ ತೊಗೋತೀವಿ. ಆಮೇಲೆ ನಿಮಗೆಲ್ಲ ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ, ದುಡಿತೀವಿ ಮಾಡ್ತೀವಿ ರೀ ಅಷ್ಟೇ.
ಅಷ್ಟೇ.
ಆದ್ರೆ ಒಂದು ಶಿಸ್ತುಬದ್ಧವಾದ ಜೀವನ ಕ್ರಮ ಇಟ್ಕೊಂಡ್ವಿ ಅಂದ್ರೆ ಎಲ್ಲ ಸಾಧ್ಯ ರೀ.
ಕಟ್ಟುನಿಟ್ಟ
ಈಗ ಅವು ಬರೀ ಒಂದು ಚಾ ಅಂಗಡಿಯಿಂದ ಹೆಂಗೆ ಮಾಡ್ತೀರಿ ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ, ನಂಬೋಕ್ಕಾಗಲ್ಲ ಇಷ್ಟೆಲ್ಲ ಹೆಂಗೆ ಮಾಡ್ತಾರೆ ನೀವು ಅಂತ. ಚಾ ಅಂಗಡಿಯಿಂದನ ಶ್ರಮಪಟ್ಟು ದುಡಿದ್ರೆ ಇನ್ನೂ ಅಪ್ಪನಂಗೆ ದುಡಿತಾರೆ ಅವರು. ಒಬ್ಬರಾಗಿ ಹಂಗೆ ಸ್ವಲ್ಪ ಕಷ್ಟ ಐತಿ. ಈ ಲಾಕ್ಡೌನ್ ಬಿದ್ದಾಗಿಂದ ಇದಕ್ಕೆ ಜಾಸ್ತಿನೇ ದುಡ್ದಿದ್ರು ಇನ್ನೂ ಹೆಂಗೋ ಇರ್ತಿದ್ವಿ ನಾವು. ಆಗಿನ ವ್ಯಾಪಾರ ಇಲ್ಲ ನಮಗಿನ್ನ. ಹಂಗೆ ಹೇಳ್ಬೇಕಂದ್ರೆ ಆಯ್ತು ರೀ, ದುಡ್ದಂಗೆ ದೇವ್ರು ಕೊಟ್ಟ ಕೊಡ್ತಾನ, ಶಕ್ತಿ ಕೊಟ್ಟಾನ ಅಂದಾಗ ನಾವು ದುಡಿಬೇಕು ಅಷ್ಟೇ ಶ್ರಮ. ಟೋಟಲ್ ನಮ್ಮ ಟ್ರಿಪ್ಪಿನ ಟೋಟಲ್ ಖರ್ಚು ಬಂದು 50,000 ರೂಪಾಯಿ ಆಗೈತೆ ರೀ. ರೌಂಡ್ ಫಿಗರ್ ಎಲ್ಲ ಸೇರಿ ಅಂದ್ರೆ 50,000 ರೂಪಾಯ್ದು ಆಯಿತು. ಇದೇ ಜಾಸ್ತಿ ಆದಂಗೆ ಆಯ್ತು ನಮಗೆ. ನಾವು ಅಂದ್ಕೊಂಡಿದ್ದು ಅಷ್ಟೇ ಲೆಕ್ಕ, ಅದಾಗಿದ್ದು ಅಲ್ಲಿಗೆ ಬಂತು. ನೆಕ್ಸ್ಟು ಫಸ್ಟ್ ಫ್ಲೈಟ್ ಚಾರ್ಜ್ ಹೇಳ್ಬಿಡ್ತೀನಿ. ಮಕ್ಕಳಿಗೆ ಫ್ಲೈಟ್ ಒಳಗೆ ಫ್ರೀ ಎಂಟ್ರಿ ಅಂತ ಸುಮಾರು ಜನ ಕೇಳಿದರೆ ಇಲ್ಲ. ಮಕ್ಕಳಿಗೆ 1 ವರ್ಷದವ್ರಿಗೆ ಮಕ್ಳು ಇರ್ತಾರಲ್ರಿ, ಅವ್ರಿಗೆ ಮಾತ್ರ ನಾವು ಈ ಥರ ತೊಡೆ ಮೇಲೆ ಕೂಡ್ಸ್ಕೊಂಡು ಹೋಗ್ಬೋದು, ಅವ್ರಿಗೆ ಟಿಕೆಟ್ ಇಲ್ಲ, ಅವ್ರಿಗೆ ಅಷ್ಟೇ ಫ್ರೀ. ಅದು ಬಿಟ್ಟರೆ 1 ವರ್ಷದ ಮೇಲೆ ಹಾಂ ಮಿನಿಮಮ್ 20 ತಿಂಗಳು ಅಲ್ಲಿಂದ ಏನೋ ಮೇಲೆ ಇರ್ತಾರಲ್ಲ ಮಕ್ಕಳು, ಅಂದ್ರೆ ಹತ್ತತ್ರ 1.5 ವರ್ಷದ ಮೇಲೆ ಮಕ್ಳಿಗೆ ಎಲ್ರಿಗೂ ಟಿಕೆಟ್, ಫುಲ್ ಟಿಕೆಟ್.
20 ತಿಂಗಳ ಮಿನಿಮಮ್.
ಅದ್ರಾಗ ಏನು ಕಮಿಷನ್ ಗಿಮಿಷನ್ ಇಲ್ಲ. ಅದು ಒಂದೊಂದು ಫ್ಲೈಟ್ ಮೇಲೆ ಏನೋ ಸ್ವಲ್ಪ ಕಮಿಷನ್ ಇರ್ತೈತೆ ಅಂತಾರೆ ಮಕ್ಕಳಿಗೆ. ಆದರೆ ನಾವು ಹೋಗಿರೋದು ಏರ್ ಇಂಡಿಯಾ, ಅದ್ರಾಗ ಮಾತ್ರ ಯಾವುದೇ ರೀತಿ ಕಮಿಷನ್ ಇರಲಿಲ್ಲ. ನಾವೇನು ದೊಡ್ಡವ್ರಿಗೆ ಫುಲ್ ತೊಗೋತಾರೋ ಅದೇ ರೀತಿ ಅವ್ರಿಗೂ ನಾವು ಅವ್ರಿಗೂ ಟಿಕೆಟ್ ತೊಗೊಂಡ್ರು ಅವರು. ನಮಗೆ ಬಂದು ಒಂದು 100 ರೂಪಾಯಿನ ಕಡಿಮೆ 5,000 ರೂಪಾಯಿ ಪರ್ ಹೆಡ್ ಟಿಕೆಟ್ ಬಿತ್ತು.
ಒಂದು 100 ರೂಪಾಯಿ ಹೆಚ್ಚು ಕಡಿಮೆ ಕಡಿಮೆ ರೀ, 5,000 ಸುದ್ದು ಆ ಥರ.
ನಾವು ಅದು 21, 22 ದಿನ ಮುಂದಿರತ್ಲೆ ಮಾಡಿತ್ರಿ ನಾವು ಟಿಕೆಟ್.
22 ದಿವ್ಸ ಕರೆಕ್ಟ್.
22 ದಿವಸ ಕರೆಕ್ಟ್. ಒಂದು ವಾರ 3-4 ದಿವಸ ಮುಂದಿರತ್ಲೆ ಮಾಡಿದಾಗ ಫುಲ್ ಹೆವಿ ತೋರಿಸಿದ್ರಿ. ಅದ 4-5 ಸಾವಿರ ರೂಪಾಯಿ ಇದ್ದಿದ್ದಿನ 7,000 8,000ವರೆಗೂ ತೋರಿಸಿದ್ರಿ.
7 8 ತೋರಿಸ್ತೈತೆ. ನೀವು ಎಷ್ಟು ಮುಂಚಿತವಾಗಿ ಮಾಡ್ತೀರೋ ಅಷ್ಟು ಕಡಿಮೆ ಸಿಗುತ್ತೆ ನಿಮ್ಗೆ. ಅಂದ್ರೆ 1,000 2,000 ರೂಪಾಯಿದಾಗ ಕಡಿಮೆ ಆಗುತ್ತೆ, ಇದು ಟಿಕೆಟ್ ಪ್ರೈಸ್ ಕಡಿಮೆ ಇರತ್ತೆ. ನೀವು ಎಷ್ಟು ಬೇಗ ಮಾಡ್ಕೋತೀರೋ ಅಷ್ಟು ಚಲೋ.
ಹಾಂ, ಓಕೆ. ಒಟ್ಟು Flight ticket 20,000 ರೂಪಾಯಿ ಆತು ರೀ.
20,000 ರೂಪಾಯಿ ಫ್ಲೈಟ್ ಟಿಕೆಟ್ ಆಗೈತೆ ರೀ. ನೆಕ್ಸ್ಟು ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಬೆಂಗ್ಳೂರಿಗೆ ಹೋಗಿದ್ದು ಮತ್ತು ವಾಪಸ್ ರಿಟರ್ನ್ ಜರ್ನಿ ಇಷ್ಟು ಟ್ರೈನಿಗೆಲ್ಲ ನಾವು ಬಂದಿರೋದು. ಅವೆಲ್ಲ ರಿಸರ್ವೇಷನ್ ಸ್ಲೀಪರ್ ಕೋಚೆ ಮಾಡ್ಸ್ಕೊಂಬಂದೀವಿ ನಾವು. ಅವಕ್ಕೆಲ್ಲ ಒಂದೊಂದಕ್ಕೆ 500 500 500 ಅಂದ್ರೆ ಅದು ಒಂದು
ಆಮೇಲೆ ಮನ್ವಿತ್ರಿಂದ ನಾವು ರಿಸರ್ವೇಷನ್ ಸ್ಪೆಷಲ್ ಮಾಡಿಸ್ತೀವಿ ಟ್ರೈನ್ ಒಳಗೂ.
ಟೋಟಲ್ ಮೂರು ಸೀಟ್ ಮಾಡ್ತೀವಿ ನಾವು ರಿಸರ್ವೇಷನ್.
ನಾವು ಒಂದು
ನಮ್ದು ಟೋಟಲ್ ಆ ಟ್ರೈನ್ ಜರ್ನಿದು ರಿಟರ್ನ್ ಜರ್ನಿ ಎಲ್ಲ ಸೇರಿ ಒಂದು 5,000 ಆಗೈತೇನ?
ಒಬ್ಬರು 50. ಹ್ಞೂ, ಆಗಿದೆ.
ಅದೊಂದು 5,000 ರೂಪಾಯಿ ಬಂದೈತೆ ರೀ ಟ್ರೈನಿನ ಚಾರ್ಜ್, ಹೋಗ್ತಾ ಬರ್ತಾ ಎಲ್ಲ ಸೇರಿ.
ಹ್ಞೂ ಹ್ಞೂ
ಫ್ಲೈಟಿಂದ 20, ಇದೊಂದು 5,000, 25,000 ಬರೀ ನಾವು ಚಾರ್ಜ್ ಹೋಗೋದು ಚಾರ್ಜ್ ಇಟ್ಟೀವಿ.
ಹ್ಞೂ
ಮಿಕ್ಕಿ 25 ಮಿಕ್ಕಿದ ಎಕ್ಸ್ಟ್ರಾ ಎಲ್ಲ ನಾವು ಅಲ್ಲಿ ಉಳ್ಕೊಂಡಿದ್ದು,
ರೂಮು, ಆಮೇಲೆ ಕ್ಯಾಬು, ಆಟೋ,
ನಾವು ತಿಂದಿದ್ದು, ನಾವೇನೋ ಶಾಪಿಂಗ್ ಮಾಡಿದ್ದು ಅದೆಲ್ಲ ಸೇರಿ ಅಷ್ಟು ಖರ್ಚು. ಮತ್ತು ಎಕ್ಸ್ಟ್ರಾ 25,000 ರೂಪಾಯಿ.
ಶಾಪಿಂಗ್ ಮಾಡಿದ. ಆಮೇಲೆ ಬೋಟಿಂಗ್ ಹೋದಲ್ರಿ ಐಸ್ಲ್ಯಾಂಡ್ ಒಳಗೆ, ಅಲ್ಲಿ
ಅಲ್ಲಿ ಸ್ವಲ್ಪ ಜಾಸ್ತಿ ನಮ್ದು ಖರ್ಚಾಯ್ತು ರೀ. ಆಮೇಲೆ ರೂಮ್ನು ನಾನು ನಿಮ್ಗೆ ಒಂದು ಟಿಪ್ಸ್ ಅಂತ ಕೊಡೋದು, ರೂಮ್ ತೊಗೋತಿರಲ್ಲ, ಸುಮ್ಮನೆ ಜಾಸ್ತಿ ದುಡ್ಡು ಇದ್ದಿದ್ದು ತೊಗೊಳಕ್ಕಿಂತ ನಮ್ಗೆ ನಮ್ದು ಎಷ್ಟು ಐತೆ ಬಜೆಟ್ ಅದ್ರೊಳಗೆ ನೋಡಿಕೊಂಡು ರೂಮು ಮಾಡ್ಕೋಬೇಕ್ರಿ. ಅದು ಸ್ವಲ್ಪ ದುಡ್ಡು ಸೇವ್ ಆಗುತ್ತೆ. ಅದ ಮತ್ತು ಇನ್ನೊಂದು ಕೆರೆ ಥರ ಆಗಿರ್ತೈತಿ, ನೋಡಿಕೊಂಡು ಇದು ಮಾಡಿರಿ. ಆದರೆ ಎಂಜಾಯ್ ಮಾಡೋ ಟೈಮ್ನಾಗ ಏನಾದರೂ 1,000 ಒಂದು 500 ಹೆಚ್ಚು ಕಡಿಮೆ ಆದರೂ ಕೂಡ ಮಾಡಿಬಿಡ್ರಿ. ಯಾಕಂದ್ರೆ ಇಷ್ಟು ಇಲ್ಲಿಂದ ಅಲ್ಲಿಗೆ ಹೋಗಿರ್ತೀವಿ, ಅದು 100 1,000 ರೂಪಾಯಿ ಕಂಜೂಸ್ತನ ಮಾಡ್ಕೊಂಡು ವಾಪಸ್ ಬಂದ್ರೆ ಅದು ಒಂಥರ ಅಲ್ಲಿವರೆಗೂ ಹೋದ್ವಿ ಅದನ್ನು ಮಾಡಿರಲಿಲ್ಲ ಅಂತೇಳಿ ಹೊರಗೆ ಉಳಿದು ಬಿಡ್ತೈತೆ ಅದು, ಮತ್ತೆ ಅಲ್ಲಿವರೆಗೂ ಹೋಗಕ್ಕೆ ಹಕ್ಕಿರಲ್ಲ. ಹಾಗಾಗಿ ಅದು ಅಲ್ಲಿ ಅಂಥ ವಿಷಯದಾಗ ಜುಗ್ಗುತನ ಮಾಡೋಕ್ಕೇನು ಹೋಗ್ಬೇಡ್ರಿ. ಅದು ಇರು ಜುಗ್ಗು ಅಂತೀರ, ಕಂಜೂಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಗುಂಜುತನ.
ರೂಮ್ ವಿಷಯದೊಳಗೆ ಬೇಕಾದ್ರೆ ಎಲ್ಲಾದ್ರೂ ಅದೇ ಬಾತ್ರೂಮ್ ಇರುತ್ತೆ, ಅದೇ ನೀರು ಕೊಡ್ತಾರೆ, ಅದೇ ಬೆಡ್ ಇರುತ್ತೆ. ನಮಗೇನು ಒಂದು ಸೇಫ್ಟಿಯಾಗಿರುವಂಥ ಒಂದು ಪ್ಲೇಸ್ ಬೇಕಾಗಿರ್ತೈತಿ. ಅದನ್ನು ಸ್ವಲ್ಪ ನೋಡಿಕೊಂಡು ಕಡಿಮೆ ರೇಟ್ ಒಳಗೆ ತೊಗೊಂಡ್ರೆ ಅಡ್ಡಿಯಿಲ್ಲ. ನಮ್ಮ ಪ್ಲ್ಯಾನ್ ಇವೆಲ್ಲ ನಾವು ಈ ಥರನೇ ಮಾಡೋದು. ರೂಮ್ಗಾಗಿ ಜಾಸ್ತಿ ಇದು ಮಾಡಲ್ಲ ನಾವು. ಎಲ್ಲಿ ನೋಡಿದ್ರು ಬೆಂಗಳೂರಂದು 1,000 1,000 ಅಂದ್ರೆ ಆ ಕಡೆ
ಹ್ಞೂ, ಒಂದು 8 ತಾಸಿಗೆ 1,000 ರೂಪಾಯಿ ಅದ.
4 ತಾಸೇ ಜಾಸ್ತಿ ಇದ್ವಿ ರೀ, 1,000 ರೂಪಾಯಿ ಕೊಟ್ವಿ. ತಿರುವನಂತಪುರಂ ಒಳಗೆ 1200. ಇದು ಏನದು ಕನ್ಯಾಕುಮಾರಿ ಒಳಗೆ 2 ದಿನ ಇದ್ವಿ, ಅದು ಒಂದು 1200 ರೂಪಾಯಿ ರೀ. ಇಷ್ಟು ನಾವು ಮಾಡಿರೋದು. ಹೆಚ್ಚು ಕಡಿಮೆ ಅದು ಒಂದು 5,000 ರೂಪಾಯಿ ಅದು ಟೋಟಲ್ ಇರೋ ವ್ಯವಸ್ಥೆದಾಗಿದೆ ನಮ್ಮ ರೂಮಿಂದು. ಅಷ್ಟು ಮಿಕ್ಕಿದ್ದು ಮಾಮೂಲಿ ಮೂರೊತ್ತು.
ಒಂದು ಕಡೆ ಊಟಕ್ಕೆ ಹೋದ್ರೆ 300-400 ರೂಪಾಯಿ ಆದ್ರೆ ಹೊಟ್ಟೆ ತುಂಬ, 500 ರೂಪಾಯಿ ಆದ್ರೆ ಫುಲ್ ಹೊಟ್ಟೆ ತುಂಬ ಊಟ, 200-300 ಜಸ್ಟ್ ನಾಷ್ಟ.
ಅಷ್ಟು ಮತ್ತು ಶಾಪಿಂಗ್ ಅದಿಷ್ಟು ಸೇರಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದ್ವಿ. ಎಲ್ಲ ರೀತಿ ಎಂಜಾಯ್ ಮಾಡಿಕೊಂಡು
ಎಷ್ಟು ಜನ ಒಳ್ಳೆ ಒಳ್ಳೆ ರೀತಿಯಿಂದ ಕಮೆಂಟ್ ಆಗಿರೋ ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಒಳ್ಳೆ ರೀತಿಯಿಂದ ಹರಿಸಿರಿ. ಅಷ್ಟು ಅರ್ಧಕ್ಕೆ ಅರ್ಧ ಜನ ಅಷ್ಟು ಉರ್ಕೊಂಡಿರಿ. ಉರ್ಕೊಂಡವ್ರಿಗೆ ಏನು ಅವ್ರಿಗೆ ಬಟ್ಟೆ ಅವ್ರಿಗೆ ಮನೆ ಮದ್ದಿಲ್ಲ.
ಅಷ್ಟೇ ರೀ. ಅವ್ರಿಗೇನು ಹೇಳೋದು ಜಾಸ್ತಿ ಹೇಳೋದು ಬೇಡ, ಸುಮ್ಮನೆ ನಾವೇ ನೆಗಡಿ.
ಆಮೇಲೆ ಹೋಗ್ಲಿ ನಾವು ನೀರು ರೀ ದಿವ್ಸಕ್ಕೆ ಒಂದೊಂದು 100 ರೂಪಾಯಿ 100 100 ರೂಪಾಯಿ ನೀರು ಕುಡ್ದೀವಿ ರೀ.
ನೀರು 100 100 ರೂಪಾಯಿ ನೀರ ಬೇಕು.
ಐದು ಮಿನಿಮಮ್ 4 ಜನ ಇದೀವಿ. 1 ಲೀಟ್ರ್ ಬಾಟ್ಲಿಗೆ 220 ರೂಪಾಯಿ. ಹಂಗೆ 5 ಲೀಟ್ರ್ ಅಂದ್ರೆ ಹೋಗೋದವ ಆರಾಮ ಅಂದ್ರೆ. ಹಾಗೆ ನೀರು ನನ್ನ ಖರ್ಚು ಯಾಕೆ ಬ್ಯಾಸಿಗೆ ಹೋಗಿವಲ್ರಿ, ಹಂಗೆ ಇರ್ತಾವೆ ಬಿಡ್ರಿ ಕಾಮನ್
ಈಗ ಹೆಚ್ಚೆಚ್ಚಿಗೆ ಇದ್ದವ್ರಿಗೆ ಅವೆಲ್ಲ ಲೆಕ್ಕಕ್ಕೆ ಬರಲ್ಲ ರೀ. ಅವ್ರು ಬಿಂದಾಸಾಗಿ ಅವ್ರದ್ದು ಹೆಂಗಿರುತ್ತೋ ಅದ್ರ ತಕ್ಕಂಗೆ ಅವ್ರು ಮಾಡ್ತಾರೆ.
ಮಾಡ್ತಾರೆ.
ಅದನ್ನ ನಮ್ದು ಕೆಪಾಸಿಟಿ ಏನೈತೆ ಅದು ನಮ್ಮ ತಕ್ಕಂಗೆ ನಾವು ಎಲ್ಲ ರೀತಿಯಿಂದ ಪ್ಲ್ಯಾನ್ ಮಾಡ್ಬೇಕಾಗ್ತೈತಿ.
ನಾವು ಮಿಡ್ಲ್ ಕ್ಲಾಸ್ ತರ್ಡ್ ದುಡ್ಕೊಂಡು ಅವತ್ತ ದುಡ್ದು ಅವತ್ತೇ ತಿನ್ನೋ ಮಂದಿರಿ ನಾವು. ನೋಡಕ್ಕೆ ಐಫೋ ಅಂದ್ರೆ ನಾವು ಎಲ್ಲನೂ ಅನ್ಭವಿಸ್ಬೇಕು. ಹುಟ್ಟೈತೆ ಅಂದ್ಮೇಲೆ ಜೀವ ಎಲ್ಲನೂ ಒಂದ್ಸಲ ಪ್ರಯತ್ನ ಮಾಡಕ್ಕೆ ಏನು
ಯಾಕಂದ್ರೆ ದುಡಿಯೋಕೆ ಶಕ್ತಿ ಇರ್ತೈತಿ, ದೇವ್ರು ಎಲ್ರಿಗೂ ಅಷ್ಟೇ ಬುದ್ಧಿ ಕೊಟ್ಟಿರ್ತಾನೆ, ಅದನ್ನ ಉಪಯೋಗಿಸ್ಬೇಕು, ಮಾಡ್ಬೇಕು.
ರೊಕ್ಕ ಇದ್ದವ್ರು ಅಷ್ಟೇ ಫ್ಲೈಟ್ ಹತ್ಬೇಕಾ ಹಂಗಲ್ಲ ಅಂತ ಹೇಳಿ ನಾವು ಅದನ್ನು ಮಾಡಬೇಕು ಅನ್ನೋದು
ಹಂಗೇನಿಲ್ರಿ. ಆಮೇಲೆ ಎಷ್ಟೋ ಜನ ಯೂಟ್ಯೂಬರ್ ಕೊಟ್ಟಾರ ನಿಮ್ಗೆ ಅಂತ ಎಷ್ಟು ಕೇಳ್ಯಾರ, ಅದನ್ನು ಕ್ಲಿಯರ್ ಮಾಡ್ಬಿಡ್ತೀವಿ ನಾವು. ನಿಮಗೆಲ್ಲ ಗೊತ್ತೇ ಇರುತ್ತಾ, ನಾವು ಏನಾದರೂ ಪ್ರಮೋಷನಿಗೆ ಹೋಗಿದ್ವಿ ಅಂದ್ರೆ ಅವ್ರು ಏನಾದರೂ ಕೆಲವೊಂದು ಕಂಪ್ನಿಯವರು ಕೊಡ್ತಾರೆ, ಅವ್ರು ಕೊಡ್ತಿದ್ರು ನಮ್ಗೆ. ನಾವು ಪ್ರಮೋಷನ್ ವಿಡಿಯೋಕ್ಕೋಸ್ಕರ ಹೋಗಿದ್ರು. ಆದ್ರೆ ನಾವು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋಕ್ಕೆ ಹೋಗಿಲ್ಲ. ನಾವು ಹೋಗಿದ್ದು ಪರ್ಸ್ನಲ್ ಟ್ರಿಪ್ ಮಾಡಿದ್ವಿ ನಾವು, ಫ್ಯಾಮ್ಲಿ ಟ್ರಿಪ್ಪು. ಹಾಗಾಗಿ ನಮ್ಗೆ ನಮ್ಮ ಖರ್ಚು ನಾವೇ ಮಾಡ್ಕೊಂಡಿದ್ದು, ಫುಲ್ ಎಲ್ಲದು ನಮ್ಮದೇ ಖರ್ಚಿದು.
ಕಾಣಿಸದ್ರಿ.
ಹಂಗೆ ಒಂದು ವೇಳೆ ಪ್ರಮೋಷನ್ ಆಗಿತ್ತಂದ್ರೆ ನಾವು ವಿಡಿಯೋಸ್ ಹಾಕೇ ಬಿಡ್ತಿದ್ವಿ ನಿಮ್ಗೆ.
ಹ್ಞೂ
ಯಾವ ಪ್ರಾಡಕ್ಟ್ ಪ್ರಮೋಷನ್ಗೆ ಹೋಗಿ ಆ ವಿಡಿಯೋ ಬಂದೇ ಬಿಡ್ತಿದ್ವು ಯೂಟ್ಯೂಬ್ ಒಳಗೆ. ನಿಮಗೆಲ್ಲ ಗೊತ್ತೈತಿ ನಾವು ಹೋಗಿದ್ದು ಫ್ಯಾಮ್ಲಿ ಟ್ರಿಪ್ಗೋಸ್ಕರ. ಇದೆಲ್ಲ ನಮ್ಮದೇ ರೊಕ್ಕ, ನಮ್ಮದೇ ಖರ್ಚು, ನಮ್ಮ ಸ್ವಂತದ್ದು ಖರ್ಚೆಲ್ಲ ಆಯ್ತು.
ದುಡ್ಡು ಯಾರು ಹಾಗೆ ಸುಮ್ಮನೆ ಕೊಡಲ್ಲ, ನಾವು ಸುಮ್ಮನೆ ಖರ್ಚು ಮಾಡಿಲ್ಲ, ನಮ್ಮದೇ ದುಡ್ದಿದ್ದು ನಾವು ಖರ್ಚು ಮಾಡೋದು.
ಹಾಂ, ಆಮೇಲೆ ಇನ್ನೊಂದು ಖುಷಿ ಅಂದರೆ ಎಲ್ಲರೂ ಆಲ್ಮೋಸ್ಟು ಫ್ಲೈಟಿಗೆ ಹೋಗಿದ್ದು ಹಿಂಗೆ ಏನದು ಪ್ರಮೋಷನ್ ವಿಡಿಯೋ ಬಂದಾಗ ಫ್ಲೈಟಿಗೆ ಹೋಗಿದ್ದು ಜಾಸ್ತಿ ನಾನು ನೋಡಿರೋ ಪ್ರಕಾರ.
ಹ್ಞೂ
ಆದ್ರೆ ನಮ್ದು ಹಂಗೆ ಆಗಲಿಲ್ಲ.
ಎಲ್ಲ ಉಲ್ಟಾರಿ ನಮ್ಮದು.
ನಮ್ಮದು ನಾವು ಸ್ವಂತ ದುಡ್ದು ಕೂಡಿಟ್ಟ ರೊಕ್ಕ ಒಳಗೆ ನಾವು ಫ್ಲೈಟ್ ಹತ್ತಿ ಬಂದ್ವು. ಅದೊಂದು ಭಾಳ ಖುಷಿ ಆಗತ್ತೆ ನನಗೆ. ಎಷ್ಟೋ ಜನ ಅವ್ರಿಗೇನೋ ಯೂಟ್ಯೂಬ್ನವ್ರು ಕೊಡ್ತಾರೆ, ಎಲ್ಲರೂ ಅಡ್ಡಾಡ್ತಾರೆ ಮಾಡ್ತಾರೆ, ಹಿಂಗೆಲ್ಲ ಕಮೆಂಟ್ ಬರ್ತಾವೆ. ಆ ಥರ ಮೆಂಟಾಲಿಟಿ ಇರೋರು ಅದಾರ. ಆದ್ರೆ ಇದೊಂದು ಮಾತ್ರ ನಾವು ಖುಷಿಯಿಂದ ಹೇಳ್ಕೊಬಲ್ಲೆ, ಆ ರೀತಿ ಆಗಿಲ್ಲ ನಮ್ಮದು
ಏನೇ ಇರಲಿ ಒಟ್ಟಲ್ಲಿ ನಾವು ದುಡ್ಡು ರೊಕ್ಕೊಳಗೆ ಫ್ಲೈಟ್ ಹತ್ತಿದ್ರೆ ಒಂದು ಹೆಮ್ಮೆ ಐತಿ.
ಫ್ಲೈಟ್.
ನಮ್ಮೂರ ನಾನಾ ಫಸ್ಟ್, ನನ್ನ ಹೆಂಡತಿಯವ್ರು ಆಕಿನ ಫಸ್ಟ್ ಫ್ಲೈಟ್ ಹತ್ತಾಳು, ನಮ್ಮೂರಾಗ ನಾನೇ ಫಸ್ಟ್ ಅಂತ ಅನ್ಕೋತೀನಿ. ಹತ್ತಿರ್ಬೋದು ನಂಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಫ್ರೆಂಡ್ ಸರ್ಕಲ್ ಒಳಗೆ, ನಮ್ಮ ಸಂಬಂಧಿಕರೊಳಗೆ ಮೇನ್ ಅದು ಹೇಳ್ಬೇಕು. ನಮ್ಮ ಸಂಬಂಧಿಕರೊಳಗೆ, ನಮ್ಮ ವಂಶ ಒಳಗೆ ಅಂತ ಇಟ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ತೀರಾ ಕಡು ಬಡವರು, ಬಡತನದಿಂದ ಬಂದವರು. ಅದರಲ್ಲಿ ನಾನು ಫಸ್ಟ್ ಫ್ಲೈಟ್ ಅದು ಹೆಮ್ಮೆ ನನಗೈತಿ, ನನ್ನ ಹೆಂಡತಿಗೂ ಕೂಡ.
ಆಮೇಲೆ ಖರೇನ ಇನ್ನೊಂದು ನಾವು ಮಿಡ್ಲ್ ಕ್ಲಾಸ್ ಒಳಗೆ ಬರೋದೇ ಇಲ್ಲ ಯಜಮಾನ್ರೆ, ಗೊತ್ತು ನಿಮಗೆ.
ಬರೋದೇ ಇಲ್ಲ. Third class, 5 class, 6 class ಒಳಗೆ ಬರ್ತೀವಿ.
ನಾವು ಬಡತನ ರೇಖೆ ಆ ರೇಖೆ ಒಳಗೆ ಬರ್ತೀವಿ ನಾವು. ಯಾಕಂದ್ರೆ
BPL card ಅಲ್ಲಿ ನಮ್ದು ಅಂತ್ಯೋದಯ ಕಾರ್ಡ್.
<laughs> ಇಲ್ಲ ಇಲ್ಲ ಹಂಗಲ್ಲ, ಇದು middle class life middle class family ಅಂತ ಹೆಂಗೆ ಬರ್ತೈತೆ ಅಂದ್ರೆ ವಾರ್ಷಿಕ ಆದಾಯ 7 ಲಕ್ಷ ಇತ್ತಂದ್ರೆ ಅದ್ರ ಒಳಗೆ ಅಷ್ಟು ಇದ್ರೆ ಅದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಬರ್ತೈತೆ ರೀ. ನಮ್ಮದು ವಾರ್ಷಿಕ ಆದಾಯ 7 ಲಕ್ಷ ಸಾಧ್ಯನೇ ಇಲ್ಲ. ಹಾಗಾಗಿ ನಂಗೆ ಮೊನ್ನೆ ಗೊತ್ತಾತಿದ್ದು.
ಆದ್ರೂ ನಾವೆಲ್ಲನೂ ಮಾಡಕ್ಕೆ ಬಿಡು, ಯಾವುದು ಬಿಡಂಗಿಲ್ಲ.
ಮಾಡ್ತೀವಿ ರೀ ನಾವು. ಯಾಕೆ ಏನೋ ಪದ್ಧತಿ ಸೀರೆಯಾಗಿ ಹಣನ ದುಂದು ವೆಚ್ಚಾಗಿ ಅದಕ್ಕೆ ಅನಾವಶ್ಯಕ ಖರ್ಚು ಮಾಡ್ದನ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಏನೋ ಒಂದು ಉಪಯೋಗ ಆಗೋಂಥದ್ದಕ್ಕೆ ರೊಕ್ಕ ಯೂಸ್ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಎತ್ತಿಟ್ಕೊತ ಬಂದ್ರೆ ಏನಾದರೂ ಮಾಡ್ಬೋದು ರೀ.
ಬಾ.
ನಮ್ಮಂಗೆ ಆಕಾಶಕ್ಕೆ ಏಣಿನ ಹಾಕ್ಬೋದು, <laughs> ಏನಾದ್ರು ಮಾಡ್ಬೋದು ಅಷ್ಟೇ ರೀ. ಸೇವ್ ಮಾಡ್ಕೋಬೇಕು ರೊಕ್ಕ ಅಷ್ಟೇ, ಅನಾವಶ್ಯಕವಾಗಿ ಖರ್ಚು ಮಾಡೋದು ಬೇಡ.